ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪಶುಪಾಲನಾ ಇಲಾಖೆಯ ಪ್ರಾದೇಶಿಕ ಸಂಶೋಧನಾಧಿಕಾರಿ ಹಾಗೂ ಮುಖ್ಯ ಪಶು ವೈದ್ಯಾಧಿಕಾರಿಯಾಗಿರುವಂತಹ ಡಾಕ್ಟರ್ ವಸಂತಕುಮಾರ್ ಶೆಟ್ಟಿ ಅವರು. ಮುಖ್ಯವಾಗಿ ಕೋಳಿ ಸಾಕಾಣಿಕೆ ಅನ್ನುವಂಥದ್ದು ನಮ್ಮಲ್ಲಿ ಅನಾದಿ ಕಾಲದಿಂದಲೂ ಬಂದದ್ದು. ಆದರೆ ಕೋಳಿ ಸಾಕಾಣಿಕೆಯಲ್ಲಿ ಇತ್ತೀಚೆಗೆ ಹಲವಾರು ತಂತ್ರಜ್ಞಾನಗಳು, ಆವಿಷ್ಕಾರಗಳು ಆಗ್ತಾ ಇದ್ದಾವೆ. ಅದರ ಜೊತೆ ಕೋಳಿ ಸಾಕಾಣಿಕೆಯನ್ನು ಬೇರೆ ಬೇರೆ ಉದ್ದೇಶಗಳಿಗಾಗಿ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾವು ಬ್ಯಾಕ್ಯಾರ್ಡ್ ಪೌಲ್ಟ್ರಿ ಅಥವಾ ಹಿತ್ತಿಲ ಕೋಳಿ ಸಾಕಣೆಯ ಬಗ್ಗೆ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ನಾವು ಈಗಾಗಲೇ ಹೇಳಿದ ಹಾಗೆ ಈ ಕೋಳಿ ಸಾಕಾಣಿಕೆ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ವಿಧದಲ್ಲಿ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಾರಣಗಳಿಗೆ ಮಾಡ್ತಾ ಇದ್ದಾರೆ. ಅದು ಅನಾದಿ ಕಾಲದಿಂದಲೂ ಬಂದದ್ದಾದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದಕ್ಕೊಂದು ವಿಭಾಗ ಅಂತ ಹೇಳಿ ಬಂದಿದೆ. ಈ ಕೋಳಿ ಸಾಕಾಣಿಕೆಯಲ್ಲಿರುವಂತಹ ವಿಧಗಳು ಅಥವಾ ವಿಭಾಗಗಳು ಯಾವುದೆಲ್ಲ ಸರ್?
ಹಾಂ, ಬಹುಶಃ ನೀವು ಈಗ ಮಾರುಕಟ್ಟೆಯಲ್ಲಿ ನೋಡ್ತಾ ಇರ್ಬೋದು ಬಿಳಿ ಕೋಳಿಗಳನ್ನು ಹೆಚ್ಚಾಗಿ. ಇದು ನಾವು ಬ್ರಾಯ್ಲರ್ ಕೋಳಿ ಅಂತ ಹೇಳ್ತೇವೆ ಅಥವಾ ಮಾಂಸ ತಳಿಗಳು. ಇದು ಸಾವಿರದ ಒಂಬೈನೂರ ಎಪ್ಪತ್ತನೇ ದಶಕದ ನಂತರ ಬಂದಿರುವ ಕೋಳಿ. ಆ ನಂತರ ನೀವು ಮೊಟ್ಟೆಗಳನ್ನು ಮಾರುಕಟ್ಟೆಯಲ್ಲಿ ನೀವು ಅಂಗಡಿಗಳಲ್ಲಿ ಹೆಚ್ಚಾಗಿ ಬಿಳಿ ಮೊಟ್ಟೆಯನ್ನು ತಗೊಳ್ತೀರಿ. ಇದನ್ನು ನಾವು ಎಗ್ಗರ್ಸ್ ಅಥವಾ ಮೊಟ್ಟೆ ಕೋಳಿಗಳು ಅಂತ ಒಂದು ವಿಭಾಗವನ್ನು ಮಾಡಿಕೊಂಡು ಅವುಗಳು ಲೈಫಲ್ಲಿ ಮೊಟ್ಟೆ ಕೊಡೋದು ಮಾತ್ರ, ಅದನ್ನು ಸಾಕಾಣಿಕೆ ಮಾಡಿ ಮೊಟ್ಟೆಯನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾರೆ. ಇನ್ನು ನೀವು ಹೇಳಿದರೆ ಅನಾದಿ ಕಾಲದಿಂದ ಬಂದದಂತ, ಅಂದರೆ ಊರಿನಲ್ಲಿ ನಾವು ಕೋಳಿ ಸಾಕುವಂಥದ್ದು. ಈಗ ನಮ್ಮ ಅಜ್ಜ ಮುತ್ತಜ್ಜ ಸಾಕ್ತಾಯಿದ್ರು, ಅದೇ ಥರದಲ್ಲಿ ನಮ್ಮ ಮನೆಯಲ್ಲಿ ಇವತ್ತಿಗೂ ಕೋಳಿ ಇದೆ. ಸೊ ಇದು ನಾವು ಹಿಂದಿನಿಂದಲೂ ಸಾಕಾಣಿಕೆ ಮಾಡ್ತಾ ಬಂದಿರೋದು. ಇದನ್ನು ನಾವು ಹಿತ್ತಲ ಕೋಳಿ ಸಾಕಾಣಿಕೆ ಅಥವಾ ಬ್ಯಾಕ್ಯಾರ್ಡ್ ಪೌಲ್ಟ್ರಿ ಫಾರ್ಮಿಂಗ್ ಅಂತ ಹೇಳ್ತೇವೆ. ಯಾಕಂದರೆ ಈ ಹಿತ್ತಲ ಕೋಳಿ ಸಾಕಾಣಿಕೆ ಅನ್ನುವಂಥದ್ದು ಗ್ರೋತ್ ಕಡಿಮೆ, ಮೊಟ್ಟೆಗಳ ಸಂಖ್ಯೆ ಕಡಿಮೆ. ಇದನ್ನು ಒಂದು ಗ್ರಹಿಸಿ ಸರ್ಕಾರ ಅಥವಾ ವಿಜ್ಞಾನಿಗಳು ಒಟ್ಟಾರೆ ಇದನ್ನು ಅಪ್ಗ್ರೇಡ್ ಅಥವಾ ಉನ್ನತೀಕರಿಸಿ ಕೆಲವೊಂದು ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಅದರಲ್ಲಿ ಈಗ ನಿಮ್ಗೆ ಗೊತ್ತಿರ್ಬೋದು ಗಿರಿರಾಜ, ಗಿರಿರಾಣಿ, ಆಸಿಲ್ ಕ್ರಾಸ್ ಇಂಥ ಕೆಲವು ತಳಿಗಳನ್ನು. ಸೊ ಇದು ಉದ್ದೇಶ ಅಂತ ಹೇಳಿದರೆ ಇದರಲ್ಲಿ ಮೊಟ್ಟೆಯ ಸಂಖ್ಯೆ ಊರಿನ ಕೋಳಿಗಳಿಗಿಂತ ಜಾಸ್ತಿ ಸಿಗ್ತದೆ. ಅಥವಾ ಮಾಂಸ ತಗೊಂಡ್ರೆ ನೀವು ಊರಿನ ಕೋಳಿಗಳು ಒಂದು ಎರಡು ಕೆ ಜಿ ಬರಲಿಕ್ಕೆ ಒಂದು ವರ್ಷ ತಗೊಂಡ್ರೆ ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಎರಡು ಕೆ ಜಿ ಬರುವಂಥದ್ದು. ಇದನ್ನು ನಾವು ಉನ್ನತೀಕರಿಸಿದ ಅಥವಾ ಇಂಪ್ರೂವ್ಡ್ ವೆರೈಟಿ ಅಂತ ಹೇಳ್ತಾರೆ. ಈ ಥರದಲ್ಲಿ ನಾಲ್ಕು ವಿಭಾಗಗಳಲ್ಲಿ ನಾವು ಇವತ್ತು ಕೋಳಿ ಸಾಕಾಣಿಕೆಯನ್ನು ನೋಡ್ಬೋದು.
ಈಗ ನೀವು ಇಂಪ್ರೂವ್ಡ್ ವೆರೈಟಿ ಅಂತ ಹೇಳಿದ್ರಿ, ಇದರಲ್ಲಿ ಸಾಮಾನ್ಯವಾಗಿ ನಮ್ಮಲ್ಲಿ ಯಾವ್ಯಾವ ವೆರೈಟಿಗಳು ಇದ್ದಾವೆ?
ಹಾಂ, ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯ ಅಥವಾ ವಿಶ್ವವಿದ್ಯಾನಿಲಯ ಅದರಲ್ಲಿ ಒಂದು ಸ್ವರ್ಣಧಾರ ಅಂತ ಇದನ್ನು ನಾವು ಮೊಟ್ಟೆ ಕೋಳಿಗಳಿಗಾಗಿ ಊರಿನಲ್ಲಿ ಸಾಕಲಿಕ್ಕಾಗಿ ಬಿಡುಗಡೆ ಮಾಡಿದ್ದಾರೆ, ಅದೊಂದು. ಆಮೇಲೆ ಹಿಂದೆ ಗಿರಿರಾಜ ಅಂತ ಅದನ್ನು ಹೆಚ್ಚಾಗಿ ಮಾಂಸಕ್ಕಾಗಿ, ಸೊ ಕಲರ್ ಬರ್ಡ್ಸ್ ಅಂತ ಹೇಳ್ತೇವೆ ನಾವು, ಅದನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತು ದಶಕದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇದು ಎರಡು ನಮ್ಮ ಕರ್ನಾಟಕದ ತಳಿ. ಅದೇ ಥರ ಕೇಂದ್ರ ಸರ್ಕಾರದಿಂದ ಆಸಿಲ್ ಕ್ರಾಸ್, ಕಾವೇರಿ, ಚೆಬ್ರೋ, ಗಿರಿರಾಣಿ, ಈ ತ ವನರಾಜ, ಈ ಥರದ ಕೆಲವೊಂದು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ನಾವು ಈ ಥರದ ಇಂಪ್ರೂವ್ಡ್ ವೆರೈಟಿಗಳು ಕಂಡುಬರ್ತವೆ.
ಈ ಉಳಿದ ತಳಿಗಳನ್ನು ನಮ್ಮಲ್ಲೆಲ್ಲ ಸಾಕುವಂಥದ್ದು ಕಡಿಮೆಯಾ ಹೇಗೆ? ನೀವೀಗ ಗಿರಿರಾಜ ಅಲ್ಲದೆ, ಸ್ವರ್ಣಧಾರ ಅಲ್ಲದೆ ಬೇರೆ ತಳಿಗಳನ್ನು ಸಾಕುವುದು ಕಡಿಮೆಯಾ?
ಅಲ್ಲ, ಹೆಚ್ಚಾಗಿ ಯಾಕಂದರೆ ಇದು ಅವೈಲೇಬಲ್ ಇರುವಂಥದ್ದು. ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ತಗೊಂಡ್ರೆ ಕರ್ನಾಟಕದಲ್ಲಿ ಹೆಚ್ಚಾಗಿ ಸ್ವರ್ಣದಾರವನ್ನು ನಮ್ಮ ಸರ್ಕಾರದವರೇ ಹೆಚ್ಚಾಗಿ ಪ್ರೊಪಗೇಟ್ ಮಾಡಿ ರೈತರಿಗೆ ಹಂಚುವ ವ್ಯವಸ್ಥೆ ಮಾಡಿದ್ದಾರೆ, ಒಂದು ಫ್ರೀಯಾಗಿ ಅಥವಾ ಸಬ್ಸಿಡಿ ರೇಟಲ್ಲಿ. ಸೊ ಆದ್ದರಿಂದ ಕಾಣ್ತೇವೆ. ಇನ್ನು ಕೆಲವು ಹಳ್ಳಿಗಳಲ್ಲಿ ನೋಡಿದರೆ ತಮಿಳುನಾಡಲ್ಲಿ ಕೆಲವು ಬ್ರೀಡ್ಗಳನ್ನು ಡೆವಲಪ್ ಮಾಡಿದ್ದನ್ನು ಸ್ವಲ್ಪ ಕಮರ್ಷಿಯಲೈಸ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದಗಿಂತನೂ ಕಮರ್ಷಿಯಲೈಸೇಷನ್ ತಮಿಳುನಾಡಲ್ಲಿ ಜಾಸ್ತಿ ಇದೆ. ಅಲ್ಲಿಂದ ಸಾಧಾರಣ ಒಂದು ತಿಂಗಳು ಬೆಳೆದ ಮರಿಗಳನ್ನು ಊರೂರಿಗೆ ನೀವು ವೆಹಿಕಲ್ಗಳಲ್ಲಿ ನೋಡ್ಬೋದು, ತಂದು ಮನೆ ಮನೆ ಮನೆಗೆ ಮಾರುವಂಥ ವ್ಯವಸ್ಥೆ ಇದೆ. ಸೊ ಅದರಿಂದನೂ ಕೂಡ ನಮ್ಮ ಊರುಗಳಲ್ಲಿ ಅಂಥ ಕೋಳಿಗಳನ್ನು ನಾವು ಕಾಣ್ತೇವೆ. ಇವನ್ ಆಸಿಲ್ ಕ್ರಾಸು ಕೂಡ ತುಂಬ ಪಾಪ್ಯುಲರ್, ಯಾಕಂದರೆ ಅದು ನಮ್ಮ ಊರ ಕೋಳಿಗಳ ಥರಾನೇ ಕಾಣ್ತದೆ.
ಹ್ಮ್ ಇದಲ್ಲದೆ ಈಗ ಕೆಲವು ಸಲ ಇಂಟರ್ನೆಟ್ಟಲ್ಲೆಲ್ಲ ನೋಡಿ ತುಂಬ ಜನ ಹೊಸ ತಳಿಗಳಿದ್ದಾವೆ, ಬಹಳ ಇದು ಇದ್ದಾವೆ ಅಂತ ಅದನ್ನೆಲ್ಲ ಸಾಕುವಂಥ ಸಾಧ್ಯತೆಗಳಿದ್ದಾವ ಹೇಗೆ?
ಹೌದು ಹೌದು ಹೌದು. ಇಲ್ಲ, ಆ್ಯಕ್ಚುಲಿ ಏನಾಗುತ್ತಂದರೆ ನಾವು ಬೇಸಿಕ್ ಕೋಳಿಯನ್ನು ಸಾಕುವಂಥದ್ದು ಮಾಂಸಕ್ಕಾಗಿ ಹೆಚ್ಚಾಗಿ. ಸೊ ಇನ್ನೂ ಒಂದು ಕೆಲವರು ಏನಂದರೆ ಒಂದು ಹಾಬಿ ಚಂದಕ್ಕಾಗಿಯೂ ಸಾಕ್ತಾರೆ. ಅದರಲ್ಲಿ ಮಾಂಸಕ್ಕಾಗಿ ಸಾಕಾಣಿಕೆ ಮಾಡುವಂಥ ವಿಧಗಳಲ್ಲಿ ನೀವು ಯಾವ ರೀತಿಯಲ್ಲಿ ಪಾಪ್ಯುಲಾರಿಟಿ ಅಥವಾ ಅದಕ್ಕೊಂದು ಹೊಸ ತಗೊಂಡ್ರೂ ಕೂಡ ಬೇಸಿಕಲಿ ಅದು ಮಾಂಸಕ್ಕಾಗಿಯೇ ಇರ್ತದೆ ಹೆಚ್ಚಾಗಿ.
ಹೌದು
ಇನ್ನು ಕೆಲವು ಫ್ಯಾಷನ್ ಎಕ್ಸಾಂಪಲ್ಲು ಕೋಳಿಗಳಲ್ಲಿ ನಿಮಗೆ ಪುಕ್ಕ ಬರುವಂಥದ್ದು, ಅದು ಅದಕ್ಕೆ ನಾವು ಫೆದರಿಂಗ್ ಇದೆ ಅಂತ ಹೇಳ್ತೇವೆ.
ಹೌದು
ಇನ್ನು ಜುಟ್ಟು ಬರುವಂಥದ್ದು. ಸೊ ಇದರಲ್ಲಿ ವಿವಿಧತೆಯನ್ನು ನೋಡಿ ಜನ ಅದನ್ನು ಒಂದು ಹಾಬಿಯಾಗಿ ಒಂದು ಬೇರೆ ನಮ್ಮ ಬರ್ಡ್ಗಳನ್ನು ಹೇಗೆ ಅಥವಾ ನಾಯಿಗಳನ್ನು ಸಾಕ್ತವ್ರೆ, ಪೆಟ್ ಎನಿಮಲ್ ಆಗಿ ಸಾಕುವಂಥದ್ದನ್ನು ನಾವು ಕಂಡು ಬರ್ತದೆ.
ಹಾಂ ಸರಿ. ಈಗ ನೀವು ಹೇಳಿದ್ರಿ ಈ ಇಂಪ್ರೂವ್ಡ್ ವೆರೈಟಿ ಅಥವಾ ಉನ್ನತೀಕರಣಗೊಳಿಸಿದಂತಹ ಕೋಳಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಸಾಕ್ತಾ ಇದ್ದಾರೆ ಅಂತ.
ಹೌದು
ಇದಕ್ಕೂ ನಾವು ಸಾಂಪ್ರದಾಯಿಕವಾಗಿ ಸಾಕುವಂತಹ ನಮ್ಮ ಊರ ಕೋಳಿಗಳಿಗೆ ಏನಾದರೂ ವ್ಯತ್ಯಾಸ ಉಂಟಾ?
ಹೌದು, ಈಗ ವ್ಯತ್ಯಾಸ ಸಾಕಷ್ಟಿದೆ. ಏನಂದರೆ ಆ್ಯಕ್ಚುಲಿ ಯಾವುದೇ ತಳಿಗಳನ್ನು ನೀವು ತಗೊಳ್ಳಿ, ಇವನ್ ಬ್ರಾಯ್ಲರ್ ತಗೊಂಡ್ರೂ ಕೂಡ ಅದು ಬೇಸಿಕಲಿ ಜಂಗಲ್ ಫೌಲ್ ಅಥವಾ ನಮ್ಮ ಊರಿನ ಕೋಳಿಗಳಿಂದ ಡೆವಲಪ್ ಮಾಡಿರುವಂಥದ್ದು ಅದು. ಯಾಕಂದರೆ ಜೆನೆಟಿಕಲಿ ವಿಜ್ಞಾನಿಗಳು ಇಂಪ್ರೂವ್ಮೆಂಟ್ ಮಾಡ್ತಾ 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 ಓವರ್ the years ತುಂಬ ವರ್ಷಗಳಿಂದ ಮಾಡಿ ಆ ಸ್ಟೇಜಿಗೆ ಬಂದಿರ್ತದೆ. ಆದರೆ ಈ ಉನ್ನತೀಕರಿಸಿದ್ದೇ ನಾನು ಈ ಗಿರಿರಾಜ ಸ್ವರ್ಣಧಾರ ಇರ್ಬೋದು, ಇದು ಕೂಡ ನಮ್ಮ ಊರಿನ ಕೋಳಿಗಳಿಂದನೇ ಸಂಕಲನ ಮಾಡಿ ಅದನ್ನು ನಾವು ಸಿಲೆಕ್ಟಿವ್ ಬ್ರೀಡಿಂಗ್ ಅಂತ ಹೇಳ್ತೇವೆ. ಅದನ್ನು ಮಾಡಿ ನಮ್ಮ ಕಾಲೇಜಿನ ಪ್ರಾಧ್ಯಾಪಕರಿರ್ಬೋದು, ವಿಜ್ಞಾನಿಗಳಿರ್ಬೋದು, ಅದನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇಂಪ್ರೂವ್ಮೆಂಟ್ ನಮಗೆ ಎರಡೇ ರೀತಿಯಲ್ಲಿ ಬೇಕಾಗೋದು, ಒಂದು ಮಾಂಸ ಉತ್ಪಾದನೆ, ಇನ್ನೊಂದು ಮೊಟ್ಟೆ ಉತ್ಪಾದನೆ. ಸೊ ಇದರಲ್ಲಿ ವ್ಯತ್ಯಾಸ ಏನಂತ ನೀವು ಕೇಳಿದರೆ, ಎಕ್ಸಾಂಪಲ್ ನಮ್ಮ ಊರ ಕೋಳಿಗಳು ವರ್ಷಕ್ಕೆ ಒಂದು ಎರಡು ಬಾರಿ ಮೊಟ್ಟೆ ಇಟ್ಟರೆ ಸಾಧಾರಣ ಇಪ್ಪತ್ತರಿಂದ ನಲವತ್ತು ಮೊಟ್ಟೆ ಇಡ್ಬೋದು ಒಂದು ವರ್ಷಕ್ಕೆ. ಅದರಿಂದ ಜಾಸ್ತಿ ಇಡುವ ಸಾಧ್ಯತೆ ತುಂಬ ಕಡಿಮೆ. ಅದೇ ನಮ್ಮಲ್ಲಿ ಈಗ ಸ್ವರ್ಣಧಾರ ಆದರೆ ಅವರ ಒಂದು ರೆಕಾರ್ಡ್ ಪ್ರಕಾರ, ಎಕ್ಸ್ಪೆರಿಮೆಂಟ್ ಪ್ರಕಾರ ನೂರೈವತ್ತರಿಂದ ನೂರೆಂಬತ್ತು ಮೊಟ್ಟೆ ಪ್ರತಿ ವರ್ಷ ಇಡ್ತದೆ. ಒಂದು ವೇಳೆ ನಾವು ಹಿತ್ತಲ ಕೋಳಿಗಳಾಗೇ ಸಾಕಿದರೂ ಕೂಡ ಒಂದು ಎಂಬತ್ತರಿಂದ ನೂರಿಪ್ಪತ್ತು ಮೊಟ್ಟೆಗೆ ಯಾವುದೇ ನಮಗೆ ತೊಂದರೆ ಇಲ್ಲ. ಸೊ ಆಗ ಮೊಟ್ಟೆ ಉತ್ಪಾದನೆ ಜಾಸ್ತಿ ಆಯಿತು. ಇದೇ ಥರ ಮಾಂಸ ತಗೊಂಡ್ರು ಕೂಡ ನಮ್ಮ ಊರಿನ ತಳಿಗಳು ಮಾಂಸ ಎರಡು ಕೆ ಜಿ ಬರಲಿಕ್ಕೆ ಮಿನಿಮಮ್ ಒಂದು ಎಂಟು ತಿಂಗಳಿಂದ ಹನ್ನೆರಡು ತಿಂಗಳು ತಗೊಳ್ತೇವೆ. ಆದರೆ ಅದೇ ಈಗ ಗಿರಿರಾಜ ತಗೊಂಡ್ರೆ ಸಾಧಾರಣ ಒಂದು ಮೂರು ತಿಂಗಳ ಅವಧಿಯಲ್ಲಿ ಆ ಎರಡರಿಂದ ಮೂರು ಕೆ ಜಿ ತನಕ ತೂಕವನ್ನು ಹೊಂದ್ತದೆ. ಸೊ ಅದರ ವ್ಯತ್ಯಾಸ ಅಷ್ಟೇ. ಒಂದು ನಾವು ತಿಳ್ಕೊಳ್ಬೇಕು, ನಮ್ಮ ಊರ ಕೋಳಿಗಳಿಂದ ಅದು ಡೆವಲಪ್ ಆಗಿರುವಂಥದ್ದು, ಬಟ್ ಉದ್ದೇಶಕ್ಕಾಗಿ, ಬೇರೆ ಬೇರೆ ಉದ್ದೇಶಕ್ಕಾಗಿ.
ಹೌದು, ಉದ್ದೇಶಕ್ಕಾಗಿ. ಈಗ ಇದನ್ನು ಸಾಕಾಣಿಕೆಗೆ ರೈತರು ಏನು ಇನ್ಫ್ರಾಸ್ಟ್ರಕ್ಚರ್ ಅಥವಾ ಪೂರ್ವಭಾವಿ ಸಿದ್ಧತೆಗಳನ್ನೆಲ್ಲ ಮಾಡ್ಕೋಬೇಕಾಗ್ತದೆ?
ಯೂಶ್ವಲಿ ಈ ಉನ್ನತೀಕರಿಸಿದ ಕೋಳಿಗಳನ್ನು ಸಾಕಾಣಿಕೆಗೆ ನಮ್ಮ ಬ್ರಾಯ್ಲರ್ ಇದ್ದಾಗೆ ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ವೈಜ್ಞಾನಿಕವಾದ ಯಾವುದೇ ಶೆಡ್ ಅವಶ್ಯಕತೆ ಇರುವುದಿಲ್ಲ. ನಾವು ಹೆಚ್ಚಾಗಿ ನಮ್ಮ ಸಾಂಪ್ರದಾಯಿಕವಾಗಿ ಊರಿನ ಕೋಳಿಗಳಿಗೆ ಒಂದು ಗೂಡಿರ್ತದೆ, ಅವು ರಾತ್ರಿ ಹೋಗ್ಲಿಕ್ಕೆ ಮಾತ್ರ, ಬೆಳಿಗ್ಗೆ ಅದನ್ನು ನಾವು ಬಿಟ್ಟು ಬಿಡ್ತೇವೆ ಹೆಚ್ಚಾಗಿ, ಸಂಜೆ ಅವೇ ಗೂಡಿಗೆ ಬರ್ತೇವೆ. ಇದೇ ವ್ಯವಸ್ಥೆಯನ್ನು ಅದರಲ್ಲೂ ಕೂಡ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಆದರೆ ಒಂದು ವೇಳೆ ನೀವು ಈ ಉನ್ನತೀಕರಿಸಿದ ಕೋಳಿಗಳು ಐವತ್ತು, ನೂರು, ಎಪ್ಪತ್ತೈದು ಈ ಸಂಖ್ಯೆಯಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿದ್ದರೆ ಸಾಧಾರಣ ಒಂದು ಸ್ಕ್ವೇರ್ ಫೀಟ್ ಮಿನಿಮಮ್ ಆಗುವಷ್ಟು ಅವುಗಳಿಗೆ ಒಂದು ಸಣ್ಣ ಹಟ್ ಟೈಪ್ ನಮ್ಮ ಅಂದರೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಅವುಗಳಿಗೆ ಬೇಕಾಗ್ತದೆ ಒಂದು. ಆಮೇಲೆ ಇನ್ನೊಂದು, ಈಗ ನೂರು ನೂರಕ್ಕಿಂತ ಜಾಸ್ತಿ ಇದ್ದರೆ ಬೆಳಿಗ್ಗೆ ಬಿಟ್ಟು ಸಂಜೆ ತನಕ ಅವುಗಳನ್ನು ಹೊರಗಡೆ ಇರುವ ವ್ಯವಸ್ಥೆ ಸ್ವಲ್ಪ ಕಷ್ಟ. ಯಾಕಂದರೆ ಅವುಗಳು ತಪ್ಸ್ಕೊಂಡು ಹೋಗ್ಬೋದು ಅಥವಾ ಕಾಡು ಪ್ರಾಣಿಗಳು ಅವುಗಳನ್ನು ತಿನ್ಬೋದು, ಇಂಥ ಸಾಧ್ಯತೆ ಇರ್ತದೆ. ಆದ್ದರಿಂದ ಜಾಸ್ತಿ ಸಾಕುವವರು ಹೆಚ್ಚಾಗಿ ಒಂದು ಸಂಜೆ ಒಂದು ಗಂಟೆ ಎರಡು ಗಂಟೆ ಬಿಡ್ತಾರೆ. ಸೊ ಅಂಥ ಸಂದರ್ಭ ಇದ್ದಲ್ಲಿ ರಾತ್ರಿ ಮಾತ್ರ ಅವು ಗೂಡಲ್ಲಿ ಇರುವ ಸಾಧ್ಯತೆಗಳಿದ್ದಲ್ಲೂ ಸಾಧಾರಣ ಒಂದು ಮುಕ್ಕಾಲು ಸ್ಕ್ವೇರ್ ಫೂಟ್ಗಿಂತ ಒಂದೂವರೆ ಸ್ಕ್ವೇರ್ ಫೂಟ್ ದೊಡ್ಡದಾದಾಗ ಅಷ್ಟು ಅವುಗಳಿಗೆ ವ್ಯವಸ್ಥೆ ಇದ್ದರೆ ಸಾಕು.
ಇದು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಆಯಿತು.
ಹೌದು
ಇದು ಈ ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಏನಾದರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನೇನಾದರೂ ಕೈಗೊಳ್ಳಬೇಕಾಗ್ತದ?
ಹೌದು. ಯೂಶ್ವಲಿ ಏನಂದರೆ ನೋಡಿ, ಇದರಲ್ಲಿ ಹೆಚ್ಚಾಗಿ ಉನ್ನತೀಕರಿಸಿದ ಕೋಳಿಯನ್ನು ಒಂದು ನಮ್ಮ ಸರ್ಕಾರದವರು ಅಥವಾ ಯಾರು ಪ್ರೈವೇಟ್ ಏಜೆನ್ಸಿಯವರ ಮೂಲಕ ನೀವು ತಗೊಂಡದಿದ್ದರೆ ಹೆಚ್ಚಾಗಿ ಅವರು ಅದಕ್ಕೆ ಬ್ರಾಯ್ಲರ್ ಫೀಡ್ಗಳನ್ನು ಹಾಕಿರ್ತಾರೆ. ಸೊ ನಿಮ್ಮಲ್ಲಿ ಬಂದ ತಕ್ಷಣ ಅದು ನೀವು ನೀವು ಅಕ್ಕಿ, ಭತ್ತ ಅಥವಾ ಹುಳು ಹುಪ್ಪಟೆಯನ್ನು ತಿನ್ನುವ ಸಾಧ್ಯತೆ ಬಂದಾಗ ಅವುಗಳಿಗೆ ಡೈಜೆಷನ್ ಹೆಚ್ಚು ಕಡಿಮೆ ಆಗ್ತದೆ ಅಥವಾ ಇನ್ಫೆಕ್ಷನ್ ಆಗ್ಬೋದು. ಅಂಥ ಸಂದರ್ಭದಲ್ಲಿ ನಾವು ಏನು ಪ್ರಿಕಾಷನರಿ ತಗೊಳ್ಬೇಕಂದ್ರೆ, ಯೂಶ್ವಲಿ ಹೊಸ ಕೋಳಿಗಳು ಆ ಥರ ತರುವಾಗ ಕನಿಷ್ಠ ಪಕ್ಷ ಒಂದು ವಾರದಿಂದ ಹತ್ತು ದಿನ ನಾವು ಬ್ರಾಯ್ಲರ್ ಕೋಳಿಗಳನ್ನೇ ಕನಿಷ್ಠ ಅರ್ಧಾಂಶ ಪರ್ ಡೇ ಒಂದು ಐವತ್ತು ಗ್ರಾಮ್ ಅವು ತಿನ್ನುವುದಿದ್ರೆ ಇಪ್ಪತ್ತೈದು ಗ್ರಾಮ್ ಆದರೂ ನಾವು ಅಂಥ ಫೀಡನ್ನು ಕೊಟ್ಟು ನಿಧಾನ ಒಂದು ವಾರ ಆದ ನಂತರ ನಮ್ಮ ಫೀಡಿಗೆ ನಾವು ಬದಲಾವಣೆಯನ್ನು ಮಾಡಬೇಕಾಗತ್ತೆ ಒಂದು. ಇನ್ನೊಂದು ಲಸಿಕೆ, ನಾವು ಈ ಕೆಲವೊಂದು ಲಸಿಕೆಗಳನ್ನು ಅವುಗಳಿಗೆ ಕೊಡಲಿಕ್ಕೆ ರೆಕಮೆಂಡ್ ಮಾಡ್ತೇವೆ. ಎಕ್ಸಾಂಪಲು ಕೊಕ್ಕರೆ ರೋಗದ ಲಸಿಕೆ ಅಥವಾ ಸಣ್ಣ ಮರಿಗಳಾದರೆ I B D ಗುಂಬಾರು ಅಂತ ಒಂದು ಕಾಯಿಲೆ ಇದೆ, ಇಂಥ ಲಸಿಕೆಗಳನ್ನು ಅವುಗಳಿಗೆ ಕೊಡಬೇಕು ಒಂದು. ಇನ್ನೊಂದು ಅವುಗಳಿಗೆ ವರ್ಷಕ್ಕೊಂದು ಎರಡು ಮೂರು ಬಾರಿ ಆದರೂ ಹುಳಕ್ಕೆ ಔಷಧಿ ಕೊಡಬೇಕು. ಸೊ ಇಷ್ಟು ಪ್ರಿಕಾಷನ್ ಅವರು ರೆಡಿ ಮಾಡಿಕೊಂಡ್ರೆ ಸಾಕಾಗ್ತದೆ.
ಈಗ ಆಹಾರದ ಬಗ್ಗೆ ಹೇಳುದಿದ್ರೆ ನೀವು ಹೇಳಿದ್ರಿ ಸ್ವಲ್ಪ ದಿವಸಗಳ ಕಾಲ ಅದಕ್ಕೆ ಫೀಡ್ ಕೊಟ್ಟು ಮತ್ತೆ ನಿಲ್ಲಿಸ್ಬೋದು ಅಂತ.
ಹೌದು.
ಅವುಗಳಿಗೆ ಬೇರೆ ಆಹಾರದ ಅಂದರೆ ಸ್ಪೆಷಲೈಸ್ಡ್ ಆಹಾರ ಅಂತ ಏನಾದರೂ ಅವಶ್ಯಕತೆ ನಂತರ ಬೀಳುವುದಿಲ್ವಾ?
ಇಲ್ಲ, ಆ್ಯಕ್ಚುಲಿ ಈಗ ನಾವು ಊರಿನ ಕೋಳಿಗೆ ನಾವು ಸ್ಪೆಷಲೈಸರ್ ಆಹಾರ ಹಾಕೋದೇ ಇಲ್ಲ.
ಕೋದಿಲ್ಲ.
ಈ ಉನ್ನತೀಕರಿಸಿದ್ದು ಕೂಡ ಅವು ಬ್ಯಾಕ್ಯಾರ್ಡ್ ಫಾರ್ಮಿಂಗಿಗಾಗಿ ಅವರು ಅದನ್ನು ಬ್ರೀಡ್ ಮಾಡಿರೋದು, ಅದೇನು ಹೈಟೆಕ್ಕಲ್ಲಿ ಸಾಕ್ಲಿಕ್ಕಲ್ಲ.
ಆದಾಗ್ಯೂ ನಾನು ಹೇಳಿದೆಲ್ಲ, ಯಾವುದೇ ಪ್ರಾಣಿ ಪಕ್ಷಿಗಳಲ್ಲಿ ಆಹಾರದ ಬದಲಾವಣೆ ತಕ್ಷಣ ಮಾಡಿದರೆ ಅದು ನಾವು ಸ್ಟ್ರೆಸ್ ಅಥವಾ ಅದು ಎಫೆಕ್ಟ್ ಆಗ್ತದೆ. ಸೊ ಆದ್ದರಿಂದನೇ ಅದಕ್ಕೆ ಟೇಪರಿಂಗ್ ಆಗಿ, ಅಂದರೆ ಮೊದಲು ಐವತ್ತು ಗ್ರಾಮ್ ಕೊಟ್ಟರೆ ಎರಡು ದಿನ ಬಿಟ್ಟು ನಲವತ್ತು ಗ್ರಾಮ್, ನೆಕ್ಸ್ಟು ಮೂವತ್ತು ಗ್ರಾಮ್, ಇಪ್ಪತ್ತು ಗ್ರಾಮ್, ಹೀಗೆ ಒಂದು ವಾರ ಅಥವಾ ಹತ್ತು ದಿನದ ಅವಧಿಯಲ್ಲಿ ಕಂಪ್ಲೀಟ್ ನಾವು ಬದಲಾವಣೆ ಮಾಡಿ ನಮ್ಮ ಆಹಾರಕ್ಕೆ ಬರ್ಬೋದು. ಅಥವಾ ಒಂದು ವೇಳೆ ಅವರಿಗೆ ಸಾಧ್ಯತೆ ಇದ್ದರೆ, ಒಂದು ವೇಳೆ ಮೊಟ್ಟೆ ಸಂಖ್ಯೆ ಅವರಿಗೆ ಜಾಸ್ತಿ ಬೇಕು ಅಥವಾ ಮಾಂಸ ಬೇಗ ಬರಬೇಕಂತಿದ್ರೆ ಕನಿಷ್ಠ ಒಂದು ದಿನಕ್ಕೆ ಹತ್ತರಿಂದ ಇಪ್ಪತ್ತೈದು ಗ್ರಾಮ್ ಅಷ್ಟು ಈ ಏನು ನಾವು ಮಾಡರ್ನ್ ಕಾನ್ಸಂಟ್ರೇಟ್ ಅಂತ ಹೇಳ್ತೇವಲ್ಲ, ಫೀಡ್, ಪೌಲ್ಟ್ರಿ ಫೀಡ್, ಅದನ್ನು ಮುಂದುವರಿಸಲೂಬಹುದು.
ಹ್ಮ್ ಆದ್ದರಿಂದ ಅದಕ್ಕೆ ವಿಶೇಷವಾದ ಆರೈಕೆ ಅಂತೇನೂ ಬೇಕಾಗೋದಿಲ್ಲ.
ಆರೈಕೆ ಅವಶ್ಯಕತೆ ಇಲ್ಲ ಇಲ್ಲ
ಹ್ಮ್ ಈಗ ನೀವು ಹೇಳಿದರೆ ಔಷಧಿಗಳನ್ನು, ಲಸಿಕೆಗಳನ್ನು ಹಾಕಬೇಕಾಗ್ತದೆ ಅಂತ.
ಹೌದು
ಈ ಲಸಿಕೆಗಳ ಬಗ್ಗೆ ಹೇಳುವುದಾದ್ರೆ ಏನೇನು ಲಸಿಕೆಗಳೆಲ್ಲ ಇದ್ದಾವೆ ಹಾಕಬೇಕಾದ್ದು?
ಹೌದು. ಆ್ಯಕ್ಚುಲಿ ಈ ನಿಮಗೆ ಮರಿಗಳು ಬರ್ಬೋದು ಅಥವಾ ಇಪ್ಪತ್ತೆಂಟು ದಿನ ಸಾಕಿ ಉನ್ನತೀಕರಿಸಿದ ಮರಿಗಳು ಬಂದರೆ, ಯಾವುದು ಈ ಹಿತ್ತಲ ಕೋಳಿ ಸಾಕಾಣಿಕೆಯಲ್ಲಿ ಅವುಗಳಿಗೆ ಮರಿಗಳನ್ನು ಒಂದೇ ತಂದರೆ ನೀವು ಗುಂಬಾರೋ ಅಂತ ಒಂದು ಸಾಧಾರಣ ಹತ್ತರಿಂದ ಹನ್ನೆರಡು ದಿನದಲ್ಲಿ ಹಾಕಬೇಕು. ಆಮೇಲೆ ಲಸೋಟ ಒಂದು ಏಳು ಎಂಟು ದಿನದಲ್ಲಿ ಹಾಕಿದರೆ ಒಳ್ಳೆಯದು. ತದನಂತರ ಒಂದು ಇಪ್ಪತ್ತೈದು ದಿನದಲ್ಲಿ ಇನ್ನೊಮ್ಮೆ ಕಣ್ಣಿಗೆ ಹಾಕಿದರೆ ಸಾಧಾರಣ ನಿಮಗೆ ಒಂದು ಎರಡು ತಿಂಗಳ ತನಕ ಯಾವುದೇ ರೋಗ ಬರುವುದಿಲ್ಲ. ನಂತರ ಪ್ರತಿ ಎರಡು ತಿಂಗಳಿಗೊಮ್ಮೆ ಆದರೂ ಕೊಕ್ಕರೆ ರೋಗದ ಲಸಿಕೆ ಅಥವಾ ನಾವು ರಾಣಿಕೇಟ್ ಅಂತ ಹೇಳ್ತೇವೆ, ಅದನ್ನು ನೀವು ಲೈಫ್ ಲಾಂಗ್ ಕೊಡುವಂಥದ್ದು ಉತ್ತಮ.
ಈಗ ಈಗ ಕೋಳಿಗಳಿಗೆ ಮುಖ್ಯವಾಗಿ ಬರುವಂತಹ ರೋಗಗಳು ಅಂತ ಹೇಳಿದರೆ ನೀವೀಗ ಲಸಿಕೆ ಹಾಕುವುದು ರೋಗ ಬರದ ಹಾಗೆ ಯಾವ್ಯಾವ ರೋಗಗಳು ಬರುವಂತಹ ಸಾಧ್ಯತೆಗಳಿಗಾಗಿ ಈ ಲಸಿಕೆಗಳಿದ್ದಾವೆ?
ಆಯಿತಾ? ಹ್ಞೂ, ರೋಗ ಬಾರದಿದ್ದಾಗ. ಹೌದು ಹೌದು. ಇದರಲ್ಲಿ ನಾವು ಕೋಳಿಗಳಲ್ಲಿ ಒಂದು ರೋಗದ ರಾಜ ಅಂತ ಹೇಳ್ತೇವೆ, ಅದು ಕೊಕ್ಕರೆ ರೋಗ, ಕೊಕ್ಕರೆ ಅಥವಾ ರಾಣಿಕೇಟ್ ಅಂತ ಹೇಳ್ತೇವೆ. ಇದು ಬಂದಾಗ ನೂರಕ್ಕೆ ನೂರು ಕೋಳಿಗಳು ಸಾವನ್ನಪ್ತವೆ. ಇದರ ಹಿಸ್ಟ್ರಿ ಆಗಿರ್ತದೆ ಅಂದರೆ ಪಕ್ಕದ ಮನೆಯಲ್ಲಿ ಎಲ್ಲ ಖಾಲಿ, ಅದರ ನೆಕ್ಸ್ಟ್ ಮನೆಯಲ್ಲಿ ಎಲ್ಲ ಖಾಲಿ, ನಮ್ಮದಕ್ಕೂ ಸಹ ಬರ್ಬೋದು, ಈ ಥರ ಒಂದು ಆತಂಕ ಇರ್ತದೆ. ಸೊ ಇದು ಕೊಕ್ಕರೆ ರೋಗ. ಇದಕ್ಕೆ ಪ್ರತಿಯೊಂದು ಹಿತ್ತಲ ಕೋಳಿ ಸಾಕುವವರು, ಊರಿನ ಕೋಳಿ ಇರ್ಬೋದು, ಉನ್ನತೀಕರಿಸಿದ ಕೋಳಿ ಇರ್ಬೋದು, ಪ್ರತಿ ಫಾರ್ಮರು ಕೂಡ ತಮ್ಮ ಕೋಳಿಗಳಿಗೆ ಲಸಿಕೆ ಹಾಕಬೇಕು. ಯಾಕಂದರೆ ನಮ್ಮಲ್ಲಿ ಹೆಚ್ಚಾಗಿ ಪಶುವೈದ್ಯ ಆಸ್ಪತ್ರೆಗೆ ಬರುವಂಥದ್ದು ಕೊಕ್ಕರೆ ರೋಗದ ಕೇಸ್ಗಳಾಗಿರ್ತದೆ. ಸೊ ಪಶುವೈದ್ಯರು ಯಾವ ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡುವ ಸ್ಟೇಜಲ್ಲಿ ಇರುವುದಿಲ್ಲ, ಯಾಕಂದರೆ ಅದು ವೈರಸ್ಸಿಂದ ಬರುವ ರೋಗ ಆದ್ದರಿಂದ ಬಂದ ಮೇಲೆ ನಾವು ಏನೂ ಮಾಡಲಿಕ್ಕೆ ಬರುವುದಿಲ್ಲ. ಸೊ ಆ ಕೋಳಿಗಳು ಹೆಚ್ಚಾಗಿ ಸಾವನ್ನಪ್ಪಿ ಅವರಿಗೊಂದು ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತದೆ.
ಈಗ ಅದರ ಮೊದಲಿಗೆ ಅದನ್ನು ಗುರುತಿಸುವಂಥ ಬಗ್ಗೆ ಹೇಗೆ?
ಇಲ್ಲ, ಆ್ಯಕ್ಚುಲಿ ಈಗ ನಮಗೆ ಅದು ರಾಣಿಕೇಟ್ ರೋಗ ಅನ್ನೋದು ಎರಡು ರೀತಿಯಲ್ಲಿ ಬರ್ತದೆ. ಒಂದು ಶ್ವಾಸಕೋಶದ ರೀತಿಯಲ್ಲಿ, ಇನ್ನೊಂದು ನರದ ರೂಪದಲ್ಲಿ. ಅಂದರೆ ಶ್ವಾಸಕೋಶದಲ್ಲಿ ಯೂಶ್ವಲಿ ಮುಖ ಎಲ್ಲ ಕಪ್ಪಾಗಿ ಶ್ವಾಸಕೋಶದ ಪ್ರಾಬ್ಲಮ್ ಇರುತ್ತೆ. ಅದು ಹೆಚ್ಚಾಗಿ ರೈತರು ನಮ್ಮಲ್ಲಿ ಕೊರಪೆ ಅಂತ ಬಂದು ಹೇಳ್ತಾರೆ.
ಹಾಂ
ಕೊರಪೆಯಲ್ಲೂ ವಿಧಗಳಿವೆ, ಆದರೂ ಅದನ್ನು ಹೇಳ್ತಾರೆ ಹಾಗೆ. ಇನ್ನೊಂದು ದರದ ರೀತಿಯಲ್ಲಿ ಬರುವುದಂತ ಹೇಳಿದರೆ ಕಾಲು ಮತ್ತು ಪಕ್ಕಕ್ಕೆ ಬಲ ಇಲ್ಲದೆ ಇರುವಂಥದ್ದು, ಅದರಲ್ಲಿಯೂ ಕೂಡ ಕೋಳಿಗಳನ್ನು ಸಾವನ್ನಪ್ತದೆ. ಈ ಎರಡು ರೀತಿಯಲ್ಲಿ ಅದು ಆ ರೋಗ ಬರ್ತದೆ.
ಹ್ಞೂ ಇದಕ್ಕೇನಾದರೂ ನಾವು ಮೊದಲೇ ಲಸಿಕೆ ಅಲ್ಲದೆ ಏನಾದರೂ ಕೂಡ ಯೋಚನೆ ಮಾಡ್ಬೋದು ಯೋ ಮುಂಜಾಗರೂಕತೆಗೆ?
ಇಲ್ಲ, ಆ್ಯಕ್ಚುಲಿ ಈ ವೈರಸ್ ರೋಗಕ್ಕೆ ಮುಂಚಿತವಾಗಿ ನಾವು ಏನಂತ ಹೇಳಿದರೆ ನಮ್ಮ ಮನೆ ಒಳಗಡೆ ನಾವು ಹೊರಗಡೆ ಬಿಡದೆ ರಿಸ್ಟ್ರಿಕ್ಟ್ ಮಾಡಿದರೆ ಆಗ ಹೊರಗಿಂದ ರೋಗ ಬಾರದಿದ್ದಾಗ ತಡಿಬಹುದು ಒಂದು. ಆಮೇಲೆ ಇನ್ನೊಂದು ಹಳ್ಳಿಯ ಜನರಿಗೆ ನಾನು ಈ ಮುಖಾಂತರ ಒಂದು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ಯೂಶ್ವಲಿ ಹಳ್ಳಿಗಳಲ್ಲಿ ಕೋಳಿ ಸಾಕಿದರೂ ಕೂಡ ನಾವು ಮಾಂಸದ ಕೋಳಿಗಳನ್ನು ಮನೆಗೆ ತರ್ತಾ ಇರ್ತೇವೆ ನಮ್ಮ, ಯಾಕಂದರೆ ಈಗ ಪ್ರತಿ ವಾರದಲ್ಲಿ ಎರಡು ಮೂರು ದಿನ ಮಾಂಸ ಇದ್ದೇ ಇರ್ತದೆ.
ಹ್ಮ್ ಹೌದು.
ಸೊ ಅಂಥ ಸಂದರ್ಭದಲ್ಲಿ ಯಾರೂ ಕೂಡ ಜೀವಂತ ಕೋಳಿಯನ್ನು ತರುವುದಿಲ್ಲ, ಮಾಂಸ ಮಾಡಿ ತರ್ತಾರೆ. ಆ ಮಾಂಸವನ್ನು ತೊಳೆಯುವ ನೀರನ್ನು ನೀವು ನಿಮ್ಮ ತೆಂಗಿನ ಹೊಂಡ, ಅಡಿಕೆ ಗಿಡಗಳಿಗೆ ಬುಡಕ್ಕೆ ಹಾಕಬಾರ್ದು. ಆಗ ಏನಾಗುತ್ತೆ, ಒಂದು ವೇಳೆ ಅದರಲ್ಲಿ ರೋಗ ಇದ್ದರೆ ನಮ್ಮ ಕೋಳಿಗಳು ಮಾರನೇ ದಿನ ಅದಕ್ಕೆ ಹೋಗಿ ಅಲ್ಲಿ ತಿನ್ನುವಾಗ ಹಿತ್ತಲಲ್ಲಿ ಅವುಗಳಿಗೆ ರೋಗ ಬರುವ ಸಾಧ್ಯತೆ ಇದೆ. ಸೊ ನಾನು ಪ್ರತಿಯೊಬ್ಬರಿಗೂ ಯಾವಾಗಲೂ ಟೀಚ್ ಮಾಡುವಾಗಲೂ ಸಹ ಹೇಳ್ತೇನೆ ಅಂದರೆ, ಆ ವಾಶ್ ಮಾಡಿದ ನೀರನ್ನು ನಾವು ಟಾಯ್ಲೆಟಿಗೆ ಹಾಕಬೇಕು. ಸೊ ಅವುಗಳಿಗೆ ಸಿಗದಿದ್ದಾಗ ನೋಡಬೇಕು. ಒಮ್ಮೆ ಬೇಯಿಸಿದ ಮೇಲೆ ಮುಗೀತು, ಅದೇ ಮತ್ತೆ ರೋಗ ಬರುವುದಿಲ್ಲ. ಸೊ ಅದರಿಂದನೂ ಕೂಡ ರೈತರು ಒಂದು ನಾವು ರೋಗ ಬಾರದಿದ್ದಂಗೆ ತಡಿಬೋದು. ಬಟ್ ಈ ಯಾವುದೇ ವೈರಸ್ ರೋಗ ಅನ್ನುವಂಥದ್ದು ಬಂದು ಉಲ್ಬಣ ಆದಮೇಲೆ ಅದನ್ನು ನಾವು ಮೆಡಿಸಿನ್ ಕೊಟ್ಟು ವಾಸಿ ಮಾಡುವಂಥದ್ದು ಸಾಧ್ಯತೆ ಕಡಿಮೆ.
ಈಗ ಈ ಕೊರಪೆ ಅಥವಾ ಶ್ವಾಸಕೋಶದ ರೋಗ ಇದು ಯಾವ ಥರದ ರೋಗ, ಹೇಗೆ ಬರ್ತದೆ ಅನ್ನೋದ್ರ ಬಗ್ಗೆ.
ಹೌದು, ಇದರಲ್ಲಿ ಏನಂದರೆ ಕೊರಪೆ ಅಂತ ನಮ್ಮ ರೈತರು ನಮ್ಮಲ್ಲಿ ಪಶುವೈದ್ಯ ಶಾಲೆಗೆ ಬರ್ತಾರೆ. ಆದರೆ ಕೊರಪೆ ರೋಗಕ್ಕೆ ಕಾರಣ ಸಾಧಾರಣ ನಾವು ಬುಕ್ಕಲ್ಲಿ ಹುಡುಕ್ತಾ ಹೋದರೆ ಒಂದು ಹತ್ತರಿಂದ ಹದಿನೈದು ಕಾರಣಗಳಿವೆ. ಅದರಲ್ಲಿ ಒಂದು ರಾಣಿಕೆಟ್ ರೋಗ, ಇದು ಬಂದರೆ ಪಶುವೈದ್ಯರು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಇನ್ನೊಂದು I B ಅಥವಾ ಇನ್ಫೆಕ್ಷಿಯಸ್ ಬ್ರಾಂಕೈಟಿಸ್ ಅಂತ, ಇದರಲ್ಲಿ ಕೋಳಿಗಳ ಸಾವಿನ ಪ್ರಮಾಣ ಕಡಿಮೆ. ಸೊ ಕೊರಪೆ ಇದ್ದಾಗ ನಾವು ಒಂದು ವೇಳೆ ಮೆಡಿಸಿನ್ ಕೊಟ್ಟದ್ದಿದ್ರೆ ಅವುಗಳು ರಿಕವರಿ ಆಗುವ ಸಾಧ್ಯತೆ ಇರ್ತದೆ. ಅದಲ್ಲದೆ ಇನ್ನು ಫಂಗಸ್ಸಿಂದ ಕೆಲವು ಟೈಮ್ ಕೊರಪೆ ಬರ್ತದೆ. ಫಂಗಸ್ ಅಂದರೆ ನಾವು ಪುಂಕೆ ಅಂತ ಹೇಳ್ತೇವೆ, ಅದರಿಂದನೂ ಕೂಡ ಮಾಯಿಶ್ಚರ್ ಫುಡ್ ತಿಂದಾಗಲೂ ಕೂಡ ಆ ರೋಗ ಬರ್ತದೆ, ಅದನ್ನು ಕೂಡ ವಾಸಿ ಮಾಡಲಿಕ್ಕೆ ಆಗ್ತದೆ. ಆಮೇಲೆ ಇನ್ನು ಧೂಳಿಂದನೂ, ಯಾಕಂದರೆ ಹೆಚ್ಚಾಗಿ ರಾತ್ರಿಯಲ್ಲಿ ಅವರು ಯಾವುದೇ ವೆಂಟಿಲೇಷನ್ ಇಲ್ಲದೆ ಇರುವ ಇದರಲ್ಲಿ ಕೂಡಿರ್ತಾರೆ, ಆಗಲೂ ಕೂಡ ಅವುಗಳಿಗೆ ಶ್ವಾಸಕೋಶದ ಪ್ರಾಬ್ಲಮ್ ಬರ್ತದೆ, ಅದನ್ನು ನಾವು ವಾಸಿ ಮಾಡ್ಬೋದು.
ಗೂಡಲ್
ಸಮ್ ಟೈಮ್ ಕೋಳಿಗಳಿಗೆ ನಮ್ಮಲ್ಲಿ ಪಾಕ್ಸ್ ಅಥವಾ ಫೌಲ್ ಪಾಕ್ಸ್ ಅಂತ ಹೇಳ್ತೇವೆ, ಅಂಥ ರೋಗವು ಬರ್ತದೆ. ಅದರಲ್ಲಿ ಕೂಡ ಬಾಯಿ ಒಳಗಡೆ ಹುಣ್ಣಾಗ್ತದೆ, ಅದರಲ್ಲಿ ಶ್ವಾಸಕೋಶದ ಪ್ರಾಬ್ಲಮ್ ಇರ್ತದೆ, ಅದನ್ನು ವಾಸಿ ಮಾಡಲಿಕ್ಕಾಗ್ತದೆ. ಸೊ ಈ ರಾಣಿಕೇಟಿಂದ ಬಂತಂದರೆ ಅದನ್ನು ವಾಸಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಅದು ನೋಡಿದ ತಕ್ಷಣ ನಮ್ಮ ರಾಣಿಕೇಟ್ ಅಂತ ಗೊತ್ತಾಗೋದಿಲ್ಲ. ಸಪೋಸ್ ಒಂದು ವೇಳೆ ರೈತರು ಜಾಸ್ತಿ ಕೋಳಿಗಳಿದ್ದರೆ ಸತ್ತಾಗ ನಾವೇನು ಮಾಡ್ತೇವೆ, ನಮ್ಮದೇ ಈಗ ಪ್ರಯೋಗಾಲಯ ಇದೆ, ಅಲ್ಲಿ ತರಲಿಕ್ಕೆ ಹೇಳ್ತೇವೆ ನಾವು. ಅದನ್ನು ಓಪನ್ ಮಾಡಿದ ತಕ್ಷಣ, ಪೋಸ್ಟ್ ಮಾರ್ಟಮ್ ಮಾಡಿದ ತಕ್ಷಣ ನಮಗೆ ಅದು ರೋಗ ಕೊಕ್ಕರೆ ರೋಗದಿಂದ ಗೊತ್ತಾಗುತ್ತೆ. ತಕ್ಷಣ ನಾವು ಏನು ಮಾಡ್ತೇವೆ ಅಂದರೆ ರೋಗದ ಯಾವುದು ಸಫರಿಂಗ್ ಆಗ್ತಾ ಇದೆ ಅದನ್ನು ಕೂಡಲೇ ಸಪರೇಟ್ ಮಾಡಲಿಕ್ಕೆ ಹೇಳಿ ಅಥವಾ ಕೊಂದು ಹೂಳ್ಲಿಕ್ಕೆ ಹೇಳ್ತೇವೆ ನಾವು. ಇದ್ದದ್ದನ್ನು ಚೆನ್ನಾಗಿರುವುದನ್ನು ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಹೇಳ್ತೇವೆ. ಮತ್ತು ಕೆಲವೊಂದು ವಿಟಮಿನ್ಸ್ಗಳು, ಆ್ಯಂಟಿ ಸ್ಟ್ರೆಸ್ ಮೆಡಿಸಿನ್ಗಳನ್ನು ಕೊಡಲಿಕ್ಕೆ ಹೇಳ್ತೇವೆ. ಮತ್ತು ಪ್ರತಿದಿನ ಅಬ್ಸರ್ವ್ ಮಾಡಲಿಕ್ಕೆ ಹೇಳ್ತೇವೆ, ಅವುಗಳಿಗೆ ಲಸಿಕೆ ಹಾಕ್ಲಿಕ್ಕೆ ಹೇಳ್ತೇವೆ. ಸೊ ಹೀಗೆ ಹದಿನೈದು ದಿನ ಲಸಿಕೆ ಹಾಕಿದ ನಂತರ ಏನು ತೊಂದರೆ ಇಲ್ಲ ಅಂದರೆ ಅವುಗಳು ಈ ಸರ್ತಿ ಬಚಾವಾದವು ಅಂತ ಲೆಕ್ಕ. ಸೊ ನಾವು ಆ ನಂತರ ಪ್ರತಿ ಎರಡು ತಿಂಗಳಿಗೊಮ್ಮೆ ಲಸಿಕೆ ಹಾಕಲಿಕ್ಕೆ ಅವ್ರಿಗೆ ಹೇಳ್ತೇವೆ. ಲಸಿಕೆ ಭಾರಿ ಸುಲಭ, ಆ್ಯಕ್ಚುಲಿ ಡಾಕ್ಟ್ರ್ ಅವಶ್ಯಕತೆಯೂ ಇಲ್ಲ. ಲಸೋಟಾ ಅಂತ ಎಲ್ಲ ನಮ್ಮ ಮಂಗಳೂರಲ್ಲಿ ಪುತ್ತೂರು ಇರ್ಬೋದು, ಮೂಡುಬಿದ್ರೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ. ಅದನ್ನು ಅವರು ನೀರು ಡೈಲ್ಯೂಯೆಂಟ್ ಅಂತ ಇರ್ತದೆ, ಅದರಲ್ಲಿ ಮಿಕ್ಸ್ ಮಾಡಿ ಕಣ್ಣು, ಮೂಗು, ಬಾಯಿ ಯಾವುದಕ್ಕಾದರೂ ಒಂದು ಹನಿಯಿಂದ ಎರಡು ಹನಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಕೊಟ್ಟರೆ ಈ ಕೊಕ್ಕರೆ ರೋಗ ಅನ್ನುವಂಥದ್ದು ಬರುವುದಿಲ್ಲ.
ಹ್ಮ್ ಹ್ಮ್. ಹಾಗಿದ್ರೆ ಇದು ಮೊದಲಿಗೆ ಗುರುತಿಸಲಿಕ್ಕೆ ಸ್ವಲ್ಪ ಕಷ್ಟ ಅನ್ನುವಂಥದ್ದು.
ಕಷ್ಟ, ಹೌದು.
ಇದು ಎಷ್ಟು ಬೇಗ ಹರಡ್ತದೆ?
ಇದರಲ್ಲಿ ಕೊಕ್ಕರೆ ರೋಗ ಅನ್ನುವಂಥದ್ದು ನಿಮಗೆ ವೆರಿ ಫಾಸ್ಟ್. ಯಾಕಂದರೆ ಇದರಲ್ಲಿ ರೋಗಾಣುಗಳು ಏನು ಮಾಡ್ತದೆ ಅಂದರೆ ಅವುಗಳ ಫೆದರ್ ಅಥವಾ ನಾವು ಪುಕ್ಕ ಏನಂತೇವೆ ಅದರ ಬುಡದಲ್ಲಿ ಜಾಸ್ತಿ ಗ್ರೋತ್ ಆಗ್ತದೆ. ಸೊ ರೋಗ ಉಲ್ಬಣ ಆದ ತಕ್ಷಣ ಅದರಲ್ಲಿ ಫೆದರ್ ಉದುರ್ತಾ ಹೋಗ್ತದೆ. ಆ ಫೆದರಿಂದ ಅದು ಗಾಳಿಯಲ್ಲಿ ಪ್ರಸರಣ ಬೇಗ ಆಗ್ತದೆ. ಸೊ ಆದ್ದರಿಂದ ಗಾಳಿಯಲ್ಲಿ ನಮ್ಮ ಮೈಕೈಯಲ್ಲಿ ಎಲ್ಲದರಲ್ಲೂ ಹೋಗುವಂಥ ಕಾಯಿಲೆ ರಾಣಿಕೆಟ್ ರೋಗ. ಆದ್ದರಿಂದ ಅದು ಒಂದು ಊರಲ್ಲಿ ಬಂತಂದರೆ ಸುಮಾರು ಮನೆಯ ಕೋಳಿಯನ್ನು ಬಲಿ ತಗೊಳ್ತದೆ. ಸೊ ಹಾಂ ಬೇರೆ ರೋಗಗಳ ಹಾಗೆ ಅದು ಕಾಂಟ್ಯಾಕ್ಟಲ್ಲಿ ಸ್ಲೋ ಆಗಿ ಹೋಗುವಂಥದ್ದಲ್ಲ, ಗಾಳಿಯಲ್ಲಿ ಹರಡುವಂಥ ಸಾಧ್ಯತೆ ಇರುವುದರಿಂದ ಎಸ್ಪೆಷಲಿ ಅದು ಸಾಧಾರಣ ಅಕ್ಟೋಬರ್ ನವಂಬರ್ ನಮ್ಮಲ್ಲಿ ಭೂತಗೀತ ಅವುಗಳಿಗೆ ಬಲಿ ಕೊಡುವಂಥದ್ದು ಅಂಥದ್ದು ಕಂಡು ಬಂದಾಗ ಅಲ್ಲಿಂದ ಅದು ಜೂನ್ ತನಕ ಜಾಸ್ತಿ ಇರ್ತದೆ. ಒಮ್ಮೆ ಮಳೆ ಬಂದು ನೀರೆಲ್ಲ ಸೆಟ್ಲ್ ಆದ ನಂತರ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಇದರಲ್ಲಿ ಆ ರೋಗ ಸಾಧ್ಯತೆ ಕಡಿಮೆ.
ಈಗ ಸಾಮಾನ್ಯವಾಗಿ ಈ ಥರದಲ್ಲಿ ರೋಗಗಳನ್ನು ಬಾರದಂತೆ ಅಥವಾ ತಡೆಗಟ್ಟಲಿಕ್ಕೆ ರೈತರಿಗೆ ಸಾಧ್ಯತೆಗಳು ಉಂಟಾ?
ಅಲ್ಲ, ಅದೇ ನಾನು ಆಗ ಹೇಳಿದಾಗೆ ಮುಂಜಾಗ್ರತಾ ಕ್ರಮವಾಗಿ ಅವರು ಈಗ ಏನು ಸಾಂಪ್ರದಾಯಿಕವಾಗಿ ಕೋಳಿ ಸಾಕ್ತಾ ಇದ್ದಾರೆ, ಅದು ಅವರು ಹಿಂದಿನಿಂದಲೂ ಸಾಕ್ತಾ ಬಂದದ್ದು. ಅದರಲ್ಲಿ ಒಂದು ಮನೆಯಲ್ಲಿ ಒಂದು ಹತ್ತರಿಂದ ಹದಿನೈದು ಇರ್ತದೆ. ಆಗ ಅವನಿಗೆ ಒಂದು ಒಂದು ವೇಳೆ ಲಾಸ್ ಆದರೂ ಕೂಡ ದೊಡ್ಡ ಲಾಸ್ ಅಲ್ಲ ಅದು. ಅವರು ಯಾವಾಗಲೂ ಒಂದು ಐವತ್ತು ನೂರು ಸಾಕಿ ಅದನ್ನೊಂದು ಇನ್ಕಮ್, ಈಗ ಹೆಚ್ಚಾಗಿ ಮಹಿಳೆಯರಿಗೆ ಅದನ್ನೊಂದು ಇನ್ಕಮ್ ಆಗಿ ಮಾಡ್ಕೊಳ್ತಾರೆ ಎಲ್ಲಿ ಹಳ್ಳಿಗಳಲ್ಲಿ.
ಹೌದು ಹೌದು ಹೌದು.
ಅಂಥದ್ದು ಮಾಡಿಕೊಂಡಾಗ ಸ್ವಲ್ಪ ವೈಜ್ಞಾನಿಕವಾಗಿ ನಮ್ಮ ಪಶುವೈದ್ಯರುಗಳನ್ನು ಭೇಟಿಯಾಗಿ ಈ ಎಸ್ಪೆಷಲಿ ಒಂದು ಕೊಕ್ಕರೆ ರೋಗದ ಒಂದು ಲಸಿಕೆ ಕೊಟ್ಟರೂ ಕೂಡ ಅವರು ರೆಗ್ಯುಲರ್ ಆಗಿ ಸೊ ಅವರ ಕೋಳಿಗಳನ್ನು ಎಲ್ಲವನ್ನು ಬದುಕಿಸ್ಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಚಿಕ್ಕ ಪುಟ್ಟ ಅದು ಬಂದರೆ ನಾವು ಮೆಡಿಸಿನಲ್ಲಿ ಅದನ್ನು ರಿಕವರಿ ಮಾಡ್ಬೋದು. ಇದು ಒಂದು ರೋಗ ಬಾರದಿದ್ದಾಗ ಅವರು ಪ್ರತಿ ಎರಡು ತಿಂಗಳಿಗೊಮ್ಮೆ, ಇನ್ನೊಮ್ಮೆ ನಾನು ಹೇಳ್ತೇನೆ, ಪ್ರತಿ ಎರಡು ತಿಂಗಳಿಗೊಮ್ಮೆ ಎಸ್ಪೆಷಲಿ ಲಸೋಟ ವ್ಯಾಕ್ಸಿನನ್ನು ಹಾಕಿಸ್ಕೊಳ್ಬೇಕು.
ಈಗ ಉನ್ನತೀಕರಣ ಅಂತ ಹೇಳಿದ್ರಿ, ಅಂತ ಹೇಳಿದರೆ ಹೊಸ ತಳಿಗಳ ಬಗ್ಗೆ ರೈತರೇ ಇದನ್ನು ಮಾಡ್ಬೋದಾ ಹೇಗೆ?
ಹೌದು ಹೌದು. ಹಾಂ, ರೈತರು ಇದು ಒಳ್ಳೆ ಕ್ವಶನ್. ಆ್ಯಕ್ಚುಲಿ ರೈತರು ಈಗ ಸರ್ಕಾರದವರು ಕೂಡ ಅದನ್ನು ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಕೊಡುವಂಥ ಸಿಸ್ಟಮ್ ಈಗ ಕೇಂದ್ರ ಸರ್ಕಾರದ N L M, national livestock mission ಇದರ ಅಡಿಯಲ್ಲಿ ಉನ್ನತೀಕರಿಸಿದ, ಅದಕ್ಕೆ ನಾವು ಲೋ ಇನ್ಪುಟ್ ಬರ್ಡ್ಸ್ ಅಂತ ಹೇಳ್ತೇವೆ. ಇದನ್ನು ಬ್ರೀಡಿಂಗ್ ಫಾರ್ಮ್ ಮಾಡೋದಿದ್ದರೆ ಶೇಕಡ ಐವತ್ತು ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ಸಾವಿರ ಕೋಳಿಯನ್ನು ನೀವು ಸಾಕುತ್ತಿದ್ದರೆ ಅದನ್ನು ಮೊಟ್ಟೆ ತೆಗಿಬೇಕು, ಮೊಟ್ಟೆಯನ್ನು ಹ್ಯಾಚರಿಯಲ್ಲಿ ಮರಿ ಮಾಡಬೇಕು, ಈ ಮರಿಯನ್ನು ಇಪ್ಪತ್ತೆಂಟು ದಿನ ಸಾಕಿ ರೈತರಿಗೆ ನೀವು ಮಾರಾಟ ಮಾಡಬೇಕು. ಇದು ಮಾಡೋದಾದರೆ ಅದಕ್ಕೆ ಐವತ್ತು ಲಕ್ಷ ಪ್ರಾಜೆಕ್ಟ್ ಅದು. ಅದರಲ್ಲಿ ಇಪ್ಪತ್ತೈದು ಲಕ್ಷ ಅಂದರೆ ಶೇಕಡ ಐವತ್ತು ರಷ್ಟು ಸಬ್ಸಿಡಿ ಸಿಗ್ತದೆ. ಸೊ ಇದನ್ನು ಕೂಡ ರೈತರು ಖಂಡಿತವಾಗಿ ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದು. ಇನ್ನೂ ಒಂದು ಚಿಕ್ಕ ಪ್ರಮಾಣದಲ್ಲಿ ಮಾಡೋದಾದರೆ ಈಗಾಗಲೇ ಸುಮಾರು ರೈತರುಗಳು ಈ ಏನು ಗಿರಿರಾಜ ಅಥವಾ ಸ್ವರ್ಣಧಾರ ಅಥವಾ ಆಸಿಲ್ ಕ್ರಾಸ್ ಹುಂಜಗಳನ್ನು ಖರೀದಿ ಮಾಡಿ ಅವುಗಳನ್ನು ತಮ್ಮಲ್ಲೇ ಇರುವ ಏನು ಹೆಂಟೆಗಳಿದೆ ಅವುಗಳಿಗೆ ಕ್ರಾಸ್ ಮಾಡಿ ಅದನ್ನು ಮೊಟ್ಟೆಯನ್ನು ಒಂದೋ ಊರಿನ ಕೋಳಿಯಗೆ ಕಾವು ಕೊಡುವಂಥದ್ದು ಅಥವಾ ಸಣ್ಣ ಸಣ್ಣ ಹ್ಯಾಚರಿ ಮೆಷಿನ್ಗಳನ್ನು ಇಟ್ಟು ಮರಿ ಮಾಡಿ ಮರಿಯನ್ನು ಮಾರಾಟ ಮಾಡುವವರಿದ್ದಾರೆ. ಆ ಮರಿಯನ್ನು ಒಂದೂವರೆ ಎರಡು ಕೆ ಜಿ ಕೋಳಿ ಆಗುವಾಗ ಅಂಗಡಿಗೆ ಮಾರಾಟ ಮಾಡುವವರು ಸಾಕಷ್ಟು ರೈತರಿದ್ದಾರೆ. ಖಂಡಿತವಾಗಿ ಸಣ್ಣ ಸಣ್ಣ ಎಸ್ಪೆಷಲಿ ಯಂಗ್ಸ್ಟರ್ಸ್ ಏನಿದ್ದಾರೆ ಇವತ್ತು ಇದನ್ನು ವೈಜ್ಞಾನಿಕವಾಗಿ ನಮ್ಮ ಪಶುವೈದ್ಯರಲ್ಲಿ ಮಾಹಿತಿ ಕೇಳಿ ಖಂಡಿತವಾಗಿ ಒಂದು ಉದ್ಯೋಗವನ್ನಾಗಿ ತಗೊಳ್ಬೋದಂತ ನನ್ನ ಒಂದು ಅಭಿಪ್ರಾಯ.
ಹಾಗಿದ್ರೆ ಈಗ ರೈತರು ಹಳ್ಳಿಗಳಲ್ಲಿ ಈ ಬ್ರೀಡಿಂಗ್ ಫಾರ್ಮು ಅಥವಾ ಹ್ಯಾಚರಿಗಳನ್ನು ಮಾಡಬಹುದು ಅಂತ ತಾವು ಹೇಳೋದು ಹೇಗೆ?
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಅದನ್ನು
ಅಲ್ಲ, ಅದನ್ನು ನಮ್ಮ ಮಾಡುವಾಗ ನಾನು ಹೇಳಿದೆಲ್ಲ, ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಯ್ಲಾ ಫಾರ್ಮ್ ಅಂತಿದೆ, ಹೆಚ್ಚಿನಾಗಿ ಎಲ್ಲರಿಗೂ ಗೊತ್ತಿದೆ ಸರ್ಕಾರದ್ದು. ಅಲ್ಲಿ ಎಂಟುನೂರು ಈ ಪೇರೆಂಟ್ ಸ್ಟಾಕ್ ತಂದೆ ತಾಯಿಯನ್ನು ಸ್ವರ್ಣಧಾರದ ಅಥವಾ ಗಿರಿರಾಜ ಆಸಿಲ್ ಕ್ರಾಸ್ ಡಿಮಾಂಡ್ ಇದ್ದಾಗೆ ಅವ್ರು ಮಾಡಿ ಸಾಕ್ತಾರೆ. ಅಲ್ಲಿ ಹೋಗಿ ಒಂದು ದಿನ ಅವ್ರ ಹತ್ರ ಮಾಹಿತಿ ತಗೊಳ್ಬೇಕು. ಯಾಕಂದರೆ ಅದರಲ್ಲಿ ಊರಿನ ಕೋಳಿ ಸಾಕಿದಾಗಲ್ಲ, ಒಂದು ಸ್ವಲ್ಪ ಅದರಲ್ಲಿ ಡಿಫಿಕಲ್ಟಿ ಇದೆ. ಅಂದರೆ ಒಂದು ಪ್ರತಿ ಕೋಳಿಗೆ ಸುಮಾರು ಮೂರು ಸ್ಕ್ವೇರ್ ಫುಟ್ ಅಷ್ಟು ಜಾಗ ಕೊಡಬೇಕಾಗತ್ತೆ. ಹ್ಯಾಚರಿ ಮೆಷಿನು ಅಲ್ಲೇ ಇದೆ, ಅವುಗಳನ್ನು ಮರಿ ಮಾಡೋದು ಹೇಗಂತ ಅಲ್ಲೇ ಟೆಕ್ನಾಲಜಿ ಇದೆ. ಇದನ್ನು ಅವರು ಒಂದು ವಾರ ಅಥವಾ ಒಂದು ಎರಡು ಮೂರು ದಿನ ಅಲ್ಲಿ ಪಶುವೈದ್ಯರನ್ನು ಭೇಟಿಯಾಗಿ ಮಾಹಿತಿ ತಗೊಂಡು ಇದು ನಮ್ಮ ಹತ್ರ ಸಾಧ್ಯ ಇದೆ, ಇದಕ್ಕೆ ನಮಗೆ ಬ್ಯಾಂಕಿನವರು ಫೈನಾನ್ಸ್ ಮಾಡ್ತಾರೆ ಅಂತ ಒಂದು ಅನಿಸಿದರೆ ಖಂಡಿತವಾಗಿ ನಮ್ಮ ಇಲಾಖೆ ಯಾರನ್ನು ಪಶುವೈದ್ಯರನ್ನು ಅವರು ಮೀಟಾದರೂ ಕೂಡ ಈ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಡಿ ಆ ಪ್ರಾಜೆಕ್ಟನ್ನು ತೆಗೆದುಕೊಳ್ಳಬಹುದು.
ತುಂಬ ಖರ್ಚಾಗ್ತದ ಅನ್ನುವಂಥದ್ದು.
ಅಲ್ಲ, ಇದರಲ್ಲಿ ಏನಂದರೆ ಅದು ಅದು ಹೇಗಂದರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ನಿನ ಒಂದು ಗುರಿ ಏನಂತ ಹೇಳಿದರೆ ಒಬ್ಬ ರೈತ ಅನ್ನುವಂಥದ್ದು ಎಂಟರ್ಪ್ರೈನರ್ ಆಗಬೇಕು ಅನ್ನುವಂಥದ್ದು ಅವರ ಐಡಿಯಾ. ಒಬ್ಬ ರೈತ ರೈತನಾಗದೇ ಇರದೆ ಅವನು ಎಂಟರ್ಪ್ರೈನರ್ ಆಗಿ ಮಿನಿಮಮ್ ಒಂದು ಐದರಿಂದ ಹತ್ತು ಜನಕ್ಕೆ ಅವನು ಉದ್ಯೋಗ ನೀಡಬೇಕು ಅನ್ನುವಂಥ ಆಸೆಯಿಂದನೇ ಅವರು ಶೇಕಡ ಐವತ್ತು ಅಂದರೆ ಇಪ್ಪತ್ತೈದು ಲಕ್ಷದಷ್ಟು ಸಬ್ಸಿಡಿ ಕೊಡುವಂಥದ್ದು. ಖಂಡಿತವಾಗಿ ಯಂಗ್ಸ್ಟರ್ಸು ಅವರು ಒಂದು ವೇಳೆ ಲೋನಿಗೆ ಎಲಿಜಿಬಲ್ ಇದ್ದರೆ, ಯಾಕಂದರೆ ನಮ್ಮಲ್ಲಿ ಈಗ ಸಾಕಷ್ಟು ಎನ್ ಎಲ್ ಎಮ್ ಕೆಲವರು ಅಪ್ಲೈಗೆ ನಮ್ಮ ಹತ್ರ ಅಪ್ರೋಚ್ ಆಗಿದ್ದಾರೆ. ಆದರೆ ನಮ್ಮಲ್ಲಿ ಲ್ಯಾಂಡ್ ಹೋಲ್ಡಿಂಗ್ ಕಡಿಮೆ ಇರುವುದರಿಂದ ಬ್ಯಾಂಕಿನವರು ಅವರಿಗೆ ಹೆಚ್ಚಾಗಿ ಲಕ್ಷಗಟ್ಟಲೆ ಲೋನ್ ಕೊಡಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತಾರೆ. ಸೊ ಅದು ಅದಕ್ಕೆ ಅವರು ಎಲಿಜಿಬಲ್ ಇದ್ದರೆ ಖಂಡಿತವಾಗಿ ನಮ್ಮ ಇಲಾಖೆ ಯಾರನ್ನೇ ಅಪ್ರೋಚ್ ಆದರೂ ಕೂಡ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ.
ಇದಕ್ಕೆ ಬೇಕಾದಷ್ಟು ಡಿಮಾಂಡ್ ಉಂಟಾ ಈ ಉನ್ನತೀಕರಿಸಿದ ಕೋಳಿಗಳಿಗೆ ಅನ್ನುವಂಥದ್ದು?
ಖಂಡಿತವಾಗಿ. ಈಗ ನೀವು ನಮ್ಮ ಹಳ್ಳಿಗಳಲ್ಲಿ ನೋಡ್ತಾ ಇರ್ಬೋದು, ನಾನು ಆಗಲೇ ಹೇಳಿದೆ ತಮಿಳುನಾಡಲ್ಲಿ ಇದು ಜಾಸ್ತಿ ಪ್ರಸ್ತುತಿಯಲ್ಲಿದೆ. ತಮಿಳುನಾಡಿನ ಜನ ಎಮ್ ಐ ಟಿಯಲ್ಲಿ ಒಂದು ಐವತ್ತೈವತ್ತು ನೂರು ಕೋಳಿಗಳನ್ನು ಇಟ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಮಾರೋದು ನೋಡಿದ್ದೀವಿ. ಅವ್ರು ಯಾರು ಬರುವಾಗ ವಾಪಸ್ ಖಾಲಿ ಬುಟ್ಟಿಯಲ್ಲೇ ಬರ್ತಾರೆ ವಿನ ಮರಿಯನ್ನು ವಾಪಸ್ ತರುವುದಿಲ್ಲ. ಅದರ ಅರ್ಥ ನಮ್ಮ ಊರಲ್ಲಿ ಎಸ್ಪೆಷಲಿ ದಕ್ಷಿಣ ಕನ್ನಡ ಅಥವಾ ಕೋಸ್ಟಲ್ ಏರಿಯಾಗಳಲ್ಲಿ ಊರಿನ ಕೋಳಿ ಮರಿಗಳಿಗೆ ಖಂಡಿತವಾಗಿ ಡಿಮಾಂಡ್ ಇದೆ. ಈವನ್ ಕೊಯ್ಲ ಫಾರ್ಮಲ್ಲಿ ಕೂಡ ಪ್ರತಿ ವಾರಕ್ಕೊಮ್ಮೆ ಮರಿಗಳು ಹೊರಗೆ ಬರ್ತವೆ. ಆ ಮರಿಗಳಿಗೆ ಅಲ್ಲಿ ಕ್ಯೂ ನಿಂತು ಬುಕ್ ಮಾಡಿ ಮರಿಗಳನ್ನು ಕೊಂಡೋಗ್ತಾರೆ. ಇದೆರಡೇ ಸಾಕು ನಿಮಗೆ ನಿದರ್ಶನ. ಕೋಳಿ ಮರಿಗಳಿಗೆ ಊರಿದ್ದಿರ್ಬೋದು, ಉನ್ನತೀಕರಿಸಿದ್ದಿರ್ಬೋದು, ನಮ್ಮ ಊರಲ್ಲಿ ಡಿಮಾಂಡ್ ಇದೆ.
ಡಿಮಾಂಡ್ ಇದ್ದರೆ ಮಾರಾಟದ ವ್ಯವಸ್ಥೆ ಹೇಗೆ ಮಾಡಿಕೊಳ್ಬೋದು?
ಅಲ್ಲ, ಇದರಲ್ಲಿ ಮಾರಾಟದಲ್ಲಿ ಎರಡು ಮೂರು ರೀತಿಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು, ಸಣ್ಣ ಪ್ರಮಾಣದಲ್ಲಿ ಈಗ ಐವತ್ತು ಇಪ್ಪತ್ತೈದು ಇದ್ದರೆ ಅದು ಖಂಡಿತವಾಗಿ ಅವರ ಊರಲ್ಲೇ ಅದು ಮಾರಾಟ ಆಗ್ತದೆ. ಅವರು ಯಾವ ಒಂದು ಸ್ಪೆಷಲ್ ಇದು ಅವಶ್ಯಕತೆ ಇರುವುದಿಲ್ಲ. ಇನ್ನು ದೊಡ್ಡ ಫಾರ್ಮ್ ಮಾಡಿದಾಗ ಅವರು ನ್ಯೂಸ್ ಪೇಪರಲ್ಲಿ ಕೊಡ್ಬೋದು, ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಅಥವಾ ಈಗ ವಾಟ್ಸ್ಯಾಪ್ ಗ್ರೂಪ್ ಮಾಡ್ಬೋದು. ಇನ್ನು ಸರ್ಕಾರದ ಇಲಾಖೆಗಳನ್ನು, ಎಕ್ಸಾಂಪಲ್ಲು ನಮ್ಮ ಇಲಾಖೆಯವರೇ ಪ್ರತಿ ವರ್ಷ ಸಾವಿರಾರು ಕೋಳಿಗಳನ್ನು ರೈತರಿಗೆ ಸಬ್ಸಿಡಿ ರೇಟಲ್ಲಿ ಅಥವಾ ಉಚಿತವಾಗಿ ಕೊಡುವ ವ್ಯವಸ್ಥೆ ಇದೆ. ಅವುಗಳಿಗೆ ಅದನ್ನು ಸಪ್ಲೈ ಮಾಡಲಿಕ್ಕಾಗ್ತದೆ. ಅಥವಾ ಈವನ್ ನಮ್ಮ ಕೃಷಿ ಇಲಾಖೆಯವರು ಕೂಡ ಅದನ್ನು ಕೊಡ್ತಾರೆ. ಈವನ್ ಅದರ್ ಕೆಲವು ಬ್ಯಾಕ್ವರ್ಡ್ ಇಲಾಖೆ ಏನಿದೆ, ನಮ್ಮ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಇದೆ, ಅದರಲ್ಲಿಯೂ ಕೂಡ ಕೋಳಿ ಮರಿಗಳು ಕೊಡುವಂಥ ವ್ಯವಸ್ಥೆಗಳು ಇರ್ತದೆ.
ಹಿಂದುಳಿದ ವರ್ಗ.
ಸೊ ಅಂಥವರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವುಗಳ ಮರಿಗಳನ್ನು ಮಾರಾಟ ಮಾಡಲಿಕ್ಕೆ ಆಗ್ತದೆ.
ಹ್ಞೂ. ಈಗ ಕೋಳಿ ಮಾಂಸಕ್ಕಾಗಿ ಸಾಕುವಂಥದ್ದು ಮತ್ತು ಮೊಟ್ಟೆಗೆ ಈ ಬೇರೆ ಬೇರೆ ಕೋಳಿಗಳನ್ನು ಸಾಕ್ತಾ ಇದ್ದಾರೆ ರೈತರು.
ಹೌದು ಹೌದು
ಗ್ರಾಹಕನ ದೃಷ್ಟಿಯಿಂದ ನೋಡೋದಿದ್ರೆ ಈ ಕೋಳಿಯ ಮಾಂಸದ ಇದರಲ್ಲಿ ವ್ಯತ್ಯಾಸ ಏನಾದರೂ ಉಂಟಾ?
ಹ್ಞೂ ಹಾಂ, ಇದು ಕೂಡ ಉತ್ತಮ ಕ್ವಶನ್. ಈಗ ಇದರಲ್ಲಿ ನಮಗೆ ವಿಜ್ಞಾನಿಗಳಿಗೆ ಈಗ ನಾವು ಲ್ಯಾಬಲ್ಲಿ ಪ್ರತಿಯೊಂದು ಮಾಂಸವನ್ನು ಟೆಸ್ಟ್ ಮಾಡಿದಾಗ ತುಂಬ ವ್ಯತ್ಯಾಸವೇನು ಕಾಣುವುದಿಲ್ಲ ಅದರಲ್ಲಿ. ಯಾಕಂದರೆ ನಾವು ಅದರಲ್ಲಿ ಪ್ರೋಟೀನ್ ಎಷ್ಟಿದೆ, ಫ್ಯಾಟ್ ಎಷ್ಟಿದೆ, ಕಾರ್ಬೋಹೈಡ್ರೇಟ್ ಎಷ್ಟಿದೆ, ಈ ಥರದ ಒಂದು ಲೆಕ್ಕಾಚಾರ, ನೀರಿನ ಅಂಶ ಎಷ್ಟಿದೆ ಲೆಕ್ಕಾಚಾರ ಆಗ್ತೇವೆ. ಇದರಲ್ಲಿ ಅಂಥ ವ್ಯತ್ಯಾಸವೇನು ಖಂಡಿತ ಕಾಣುವುದಿಲ್ಲ. ಆದರೆ ಗ್ರಾಹಕನ ಹಿತದೃಷ್ಟಿಯಲ್ಲಿ ಹೆಚ್ಚಾಗಿ ನಮ್ಮ ಊರಿನವರು ಊರಿನ ಕೋಳಿ ಅಥವಾ ಉನ್ನತೀಕರಿಸಿದ ಕೋಳಿಗೆ ಹೆಚ್ಚು ಡಿಮಾಂಡ್ ಇರ್ತದೆ. ಯಾಕಂದರೆ ನಾವು ಹಿಂದಿನಿಂದಲೂ ಅದನ್ನೇ ತಿಂದ್ಕೊಂಡು ಬಂದಿದ್ದೇವೆ. ಅದರ ಒಂದು ಪಲ್ಯ ಮಾಡಿದಾಗ ಅದರ ಆ್ಯರೋಮಾ ಅಥವಾ ನಮಗೇನು ಒಂದು ಸ್ಮೆಲ್ ಅಂತ ಹೇಳ್ತೇವೆ, ಅದು ನಮಗೆ ಹಿತಕರವಾಗಿರ್ತದೆ.
ಹೌದು,
ಸೊ ಆದ್ದರಿಂದ ನಾವು ಅದನ್ನು ಹೆಚ್ಚು ಇಷ್ಟಪಡ್ತೇವೆ. ಆದ್ದರಿಂದನೇ ಇವತ್ತು ಮಾರುಕಟ್ಟೆಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಇವತ್ತಿಗೂ ಕೂಡ ಎರಡು ಪಟ್ಟು ರೇಟ್ ಹಣವನ್ನು ಕೊಟ್ಟು ಊರಿನ ಕೋಳಿ ಅಥವಾ ಈ ಉನ್ನತೀಕರಿಸಿದ ಕೋಳಿಯನ್ನು ಖರೀದಿ ಮಾಡೋರಿದ್ದಾರೆ.
ರೇಟ್.
ಆದರೆ ವೈಜ್ಞಾನಿಕ ಹಿತದೃಷ್ಟಿಯಲ್ಲಿ ನಾವು ಅಂಥ ಬದಲಾವಣೆ ಏನದರಲ್ಲಿ ಕಂಡುಬರುವುದಿಲ್ಲ.
ಹಾಂ ಸರಿ, ನಿಮ್ಮ ವಿಜ್ಞಾನದ ಪ್ರಕಾರ ಎಲ್ಲ ಒಂದೇ,
ಆ ಎಲ್ಲ ಒಂದೇ, ಒಂದು ಸಣ್ಣ, ಎಲ್ಲ ಒಂದೇ ಅಂತಲ್ಲ, ಒಂದು ಸಣ್ಣ ಈಗ ನೀರಿನ ಅಂಶ ಬ್ರಾಯ್ಲರ್ ಕೋಳಿಯಲ್ಲಿ ಜಾಸ್ತಿ ಇರ್ಬೋದು, ಊರಿನ ಕೋಳಿಯಲ್ಲಿ ಕಡಿಮೆ ಇರ್ಬೋದು.
ಅದೇ
ಅಷ್ಟು ಬಿಟ್ಟರೆ ಬೇರೆ ಅದರ ಪ್ರೋಟೀನ್ ಅಂಶವು ಸಣ್ಣ ವ್ಯತ್ಯಾಸ ಇರ್ಬೋದು, ಆದರೆ ಮೇಜರ್ ವ್ಯತ್ಯಾಸಗಳು ಕಂಡುಬರುವುದಿಲ್ಲ.
ಕಂಡು ಬರುವುದಿಲ್ಲ. ಈಗ ಕೋಳಿಯನ್ನು ತಿನ್ನೋದ್ರಿಂದ ಈಗ ಮನುಷ್ಯರಿಗೆ ಉಂಟಾಗುವಂಥ ಲಾಭ ನಷ್ಟಗಳು ಏನು ಅನ್ನುವಂಥದ್ದು.
ಹೌದು, ಈಗ ನಿಮ್ಗೆ ಗೊತ್ತಿರ್ಬೋದು, ಕೋಳಿ ಮಾಂಸ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲೇ ಅತಿ ಕಡಿಮೆ ದರದಲ್ಲಿ ಸಿಗುವಂಥ ಪ್ರೋಟೀನ್. ಪ್ರತಿ ನೂರು ಗ್ರಾಮ್ ಒಂದು ಕೋಳಿ ತಿಂದರೆ ಸಾಧಾರಣ ಇಪ್ಪತ್ತು ಇಪ್ಪತ್ತೈದರ ಇಪ್ಪತ್ತೆಂಟು ಗ್ರಾಮ್ ತನಕ ನಮಗೆ ಪ್ರೋಟೀನ್ ಸಿಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ಮನುಷ್ಯ ಪ್ರತಿದಿನ ಅವನ ತೂಕ ಎಷ್ಟಿದೆ ಅಷ್ಟು ಗ್ರಾಮ್ ಪ್ರೋಟೀನನ್ನು ತಿನ್ನಬೇಕು. ಅದು ವೆಜಿಟೇಬಲ್ ಸೋರ್ಸ್ ಇರ್ಬೋದು ಅಥವಾ ಮಾಂಸದ ಸೋರ್ಸ್ ಇರ್ಬೋದು, ಮೊಟ್ಟೆ ಹಾಲಿನ ಸೋರ್ಸ್ ಇರ್ಬೋದು. ಒಟ್ಟಾರೆಯಾಗಿ ಪ್ರತಿದಿನ ಅವನ ದೇಹದ ತೂಕದಷ್ಟು ಪ್ರೋಟೀನ್ ತಿನ್ನಬೇಕಾಗಿರುವುದರಿಂದ ಅವನಿಗೆ ಚೀಪೆಸ್ಟ್ ಸಿಗುವ ಪ್ರೋಟೀನೇ ಕೋಳಿ ಮಾಂಸ ಅಥವಾ ಕೋಳಿ ಮೊಟ್ಟೆ. ಸೊ ಆದ್ದರಿಂದ ಇದನ್ನು ಅವನು ಖಂಡಿತ ಇದನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಇರ್ಬೋದು, ಅವನ ಇತರ ಆರೋಗ್ಯ ಹಿತದೃಷ್ಟಿಯಿಂದ ಇರ್ಬೋದು, ಮಾಂಸಖಂಡಗಳ ಗ್ರೋತ್ ಆಗೋದಿರ್ಬೋದು, ಅವನ ಆ್ಯಕ್ಚುಯಲ್ ಹೈಟ್ ಗ್ರೋತ್ ಆಗಿರೋದಿರ್ಬೋದು, ಇದೆಲ್ಲವಕ್ಕೂ ಕೂಡ ಅವನಿಗೆ ಪ್ರೋಟೀನ್ ಹೆಲ್ಪ್ ಮಾಡ್ತದೆ. ಇದು ವೆಜಿಟೇಬಲ್ ಅವರಿಗೆ ವೆಜಿಟೇಬಲ್ಸ್ ಮತ್ತು ಹಾಲಿನಿಂದ ಬರ್ತದೆ, ಮಾಂಸ ತಿನ್ನುವವರಿಗೂ ವೆಜಿಟೇಬಲ್ ಅಥವಾ ಮಾಂಸದಿಂದ ಬರ್ತದೆ. ಖಂಡಿತವಾಗಿ ಇದು ಮನುಷ್ಯನಿಗೆ ಬೇಕೇ, ಇದು ನನ್ನ ಒಂದಿದು
ಆದ್ದರಿಂದ ಕೋಳಿಯನ್ನು ಪ್ರೋಟೀನ್ಗಾಗಿ.
ಸೋರ್ಸ್ ಆಗಿ. ಹೌದು, ಈಗ ಏನಾಗುತ್ತಂದರೆ ಈಗ ಯೂಶ್ವಲಿ ಅಡ್ವರ್ಟೈಸ್ಮೆಂಟ್ ಕೊಡುವಾಗಲೂ ಪ್ರೋಟೀನ್ ಶಾಪ್ ಅಂತಲೇ ಹೇಳ್ತಾರೆ, ಕೋಳಿ ಅಂಗಡಿ ಅಂತ ಹೇಳುವುದಿಲ್ಲ.
ಹೌದು, ಹಾಂ.
ಆ ಅಷ್ಟು ಮಾಡರ್ನೈಸ್ ಇನ್ನು ಸ್ವಲ್ಪ ವರ್ಷಗಳಲ್ಲಿ ಆಗಲಿಕ್ಕಿದೆ
ಆದ್ದರಿಂದ ಕೋಳಿ ಸಾಕಾಣಿಕೆ ಕೂಡ ಮುಂದಿನ ದಿನಗಳಲ್ಲಿ ಬೇಕಾದಷ್ಟು ಅಭಿವೃದ್ಧಿ.
ಖಂಡಿತ. ಯಾಕಂದರೆ ನಮ್ಮಲ್ಲಿ ಈಗ ಪಾಪ್ಯುಲೇಷನು ಸ್ವಾತಂತ್ರ್ಯ ಸಿರುವಾಗ ಇದ್ದದ್ದು ಖಾಲಿ ಮೂವತ್ತು ಕೋಟಿ ಚಿಲ್ಲರೆ ಹೋಗಿ ಈಗ ನೂರ ನಲ್ವತ್ತು ಕೋಟಿ ಇರುವಾಗ, ಸೊ ಆಹಾರದ ಉದ್ಯಮದಲ್ಲಿ ಎಸ್ಪೆಷಲಿ ಕ್ವಾಲಿಟಿ ಪ್ರೋಟೀನ್ ಬಂದಾಗ ನಮಗೆ ಮೀನು, ಕೋಳಿ ಇದು ಎರಡೇ ಕಡಿಮೆ ಕ್ರಯದಲ್ಲಿ ಸಿಗುವಂಥದ್ದು.
ಹ್ಞೂ
ಸೊ ಮಟನ್ ಹೋದರೆ ನೋಡಿ ಈಗ ಆಲ್ರೆಡಿ ಸಾಧಾರಣ ಏಳ್ನೂರಿಂದ ಎಂಟುನೂರು ರೂಪಾಯಿ ಕೆ ಜಿಗಿದೆ. ಕೋಳಿ ನೋಡಿದರೆ ಸಾಧಾರಣ ನೂರೈವತ್ತರಿಂದ ಇನ್ನೂರು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಸೊ ಆದ್ದರಿಂದ ಕೋಳಿಗೆ ನಾವು ನಮ್ಮ ಏನು ಹಿಸ್ಟ್ರಿಯನ್ನು ನೋಡಿದರೂ ಕೂಡ ಕೋಳಿಯ ಪ್ರೊಡಕ್ಷನ್ ಗ್ರೋತ್ ಅನ್ನೋದು ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಆಗ್ತಾನೇ ಇದೆ.
ಹಾಂ ಸರಿ.
ಇದು ನಮ್ಮ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇವನ್ ಹೊರದೇಶಗಳಲ್ಲಿಯೂ ಆಗ್ತಾ ಇದೆ.
ಹಾಗಿದ್ರೆ ಈ ಕೋಳಿ ಸಾಕಾಣಿಕೆಗೆ ಸರ್ಕಾರ ಯಾವ ರೀತಿಯಲ್ಲಿ ಉತ್ತೇಜನ ಕೊಡ್ತಾ ಇದೆ?
ಹೌದು, ಈಗ ಸರ್ಕಾರ ಈಗ ಒಂದು ನಿಮಗೆ ಉಚಿತವಾಗಿ ಅಥವಾ ಸಬ್ಸಿಡಿ ದರದಲ್ಲಿ ಕೋಳಿ ಮರಿಗಳನ್ನು ರೈತರಿಗೆ ಮಾರಾಟ ಮಾಡುವ ವ್ಯವಸ್ಥೆ ಪ್ರತಿ ವರ್ಷವೂ ನಡೀತಾ ಇದೆ. ಅದು ಬಹುಶಃ ಒಂದು ಸಣ್ಣ ಪ್ರಮಾಣದಲ್ಲಿ, ಯಾಕಂದರೆ ಕೋಳಿಗಳ ಟೋಟಲ್ ಒಂದು ಉತ್ಪಾದನೆ ನೋಡಿದರೆ ನಾವು ಕೊಡುವಂಥ ತುಂಬ ಚಿಕ್ಕದಿರ್ಬೋದು, ಬಟ್ ಆದರೂ ಕೂಡ ಅದನ್ನು ಪ್ರೋತ್ಸಾಹದಾಯಕವಾಗಿ ಕೊಡ್ತಾರೆ ಒಂದು. ಎರಡನೇದು, ಕೋಳಿಗಳಿಗೆ ಯಾವುದೇ ರೋಗ ರುಜಿನಗಳು ಬಂದರೆ ಅದನ್ನು ಮಾನಿಟರ್ ಮಾಡಲಿಕ್ಕೆ ಅಥವಾ ಅದಕ್ಕೆ ಚಿಕಿತ್ಸೆ ಕೊಡಲಿಕ್ಕೆ ಪಶು ಚಿಕಿತ್ಸಾಲಯ ಇದೆ, ಅದಲ್ಲದೆ ನಮ್ಮ ಪ್ರಯೋಗಾಲಯ ಕೂಡ ಇದೆ. ಒಂದು ವೇಳೆ ಸತ್ತ ಕೋಳಿಗಳನ್ನು ಅವರು ತಂದರೆ ಯಾವುದೇ ಟೈಮಲ್ಲಿ ನಾವು ಅವುಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅವರಿಗೆ ಉಚಿತವಾಗಿ ಸಲಹೆ ಕೊಡುವಂಥದ್ದು ವ್ಯವಸ್ಥೆ ಇದೆ, ಅದನ್ನು ರೈತರು ಪಡ್ಕೊಳ್ಬೋದು. ಆಮೇಲೆ ಇನ್ನು ಎನ್ ಎಲ್ ಎಮ್ ಸ್ಕೀಮ್ಗಳು ನಾನೀಗ ಹೇಳಿದ್ದೇನೆ, ಇದರಲ್ಲಿಯೂ ಕೂಡ ಸಬ್ಸಿಡಿಗಳನ್ನು ಅವರು ತಗೊಳ್ಬೋದು. ಇನ್ನು ಅದಲ್ಲದೆ ನರೇಗಾ ಎನ್ ಆರ್ ಇ ಜಿ ಯೋಜನೆಯಲ್ಲೂ ಕೂಡ ಸಣ್ಣ ಪ್ರಮಾಣದಲ್ಲಿ ಕೋಳಿಯ ಮನೆಗಳನ್ನು ನಿರ್ಮಿಸಲಿಕ್ಕೆ ಕೂಡ ಅವರು ಅವರ ಪಂಚಾಯತಿಗಳನ್ನು ಸಂಪರ್ಕಿಸ್ಬೋದು. ಸೊ ಇದಿಷ್ಟು ಸರ್ಕಾರದಿಂದ ಈಗ ಎಟ್ ಪ್ರೆಸೆಂಟ್ ಒಂದು ಪ್ರೋತ್ಸಾಹ ಇರುವಂಥದ್ದು ರೈತರಿಗೆ.
ಈಗ ಕೋಳಿ ಸಾಕುವಂಥ ರೈತರು ಪಶುವೈದ್ಯರನ್ನು, ಚಿಕಿತ್ಸಾಲಯವನ್ನು ಯಾವಾಗ ಸಂಪರ್ಕಿಸಬೇಕು?
ಹಾಂ, ಓಕೆ. ಈಗ ಏನಂದರೆ ಕೋಳಿ ಸಾಕಾಣಿಕೆ ಹಿಂದಿನಿಂದ ಬಂದಿರುವುದರಿಂದ ಎಲ್ಲೋ ಒಂದು ಕೋಳಿ ಸತ್ತಾಗ ಏನು ಮಾಡ್ತಾರೆ ಅವರು, ನೆಗ್ಲೆಕ್ಟ್ ಮಾಡ್ತಾರೆ, ತೆಗೆದು ಬಿಸಾಡಿ ಬಿಡ್ತಾರೆ ಯಾವುದು ಕೋಳಿಗಳನ್ನು. ಸೊ ಆಗ ಅದು ಅವನು ಎರಡನೇ ದಿನ ಮೂರನೇ ದಿನ ಹೋಗಿ ಇನ್ನು ನಾಲ್ಕು ಕೋಳಿಗಳು ಸಾಯ್ತವೆ.
ಆಯ್ತವೆ.
ಸೊ ಇಂಥ ಪರಿಸ್ಥಿತಿಯನ್ನು ರೈತರು ಈಗ ಎಟ್ ಪ್ರೆಸೆಂಟಲ್ಲಿ ಆ ಸನ್ನಿವೇಶ ಬರಬಾರ್ದು. ಅದೇನೆಂದರೆ ಯಾವುದೋ ಒಂದು ಕೋಳಿ ಕೂರ್ತಾ ಇದೆ ಅಂದರೆ ತಕ್ಷಣ ಅವರು ಪಶುವೈದ್ಯರ ಹತ್ರ ಹೋಗಬೇಕು. ಒಂದು ವೇಳೆ ಎರಡು ಸತ್ತಿದೆ, ಇನ್ನೆರಡು ಕೂರ್ತಾ ಇದೆ, ಆ ಸತ್ತ ಕೋಳಿಗಳನ್ನು ಅನುಕೂಲ ಇದ್ದರೆ ಪಶುವೈದ್ಯರ ಹತ್ರ ತೋರಿಸ್ಬೇಕು. ಅಲ್ಲಿ ಒಂದು ವೇಳೆ ಅವೈಲೇಬಲ್ ಇಲ್ಲ ಅಂದರೆ ಮಂಗಳೂರಲ್ಲಿ ನಮ್ಮ ಪ್ರಯೋಗಾಲಯ ಇದೆ, ಅಲ್ಲಿ ತಗೊಂಡು ಬಂದರೆ ನಾವು ರೋಗವನ್ನು ಪತ್ತೆ ಹಚ್ಚಿ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತೇವೆ. ಇನ್ನು ಒಂದು ವೇಳೆ ಕೊರಪೆ ಬಂದರೆ, ಆಗಲೇ ಹೇಳಿದೆ ನಾನು, ಕೊರಪೆ ಅನ್ನೋದು ಸುಮಾರು ಕಾರಣಗಳಿಂದ ಬರ್ತದೆ. ತಕ್ಷಣ ಅವರು ಪಶು ಆಸ್ಪತ್ರೆಗೆ ಭೇಟಿ ನೀಡಬೇಕು. ಹೆಚ್ಚಾಗಿ ರೈತರು ಏನು ಮಾಡ್ತಾರೆ, ಅವರೇ ಒಂದು ಮೆಡಿಕಲ್ ಶಾಪಿಗೆ ಹೋಗಿ ಯಾವುದೋ ಒಂದು ಮಾತ್ರೆಯನ್ನು, ಇಡೀ ಮಾತ್ರೆಯನ್ನು ಕೋಳಿಗೆ ತಿನ್ನಿಸೋದು ಇಂಥದ್ದು ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಮಾಡಬಾರ್ದು. ಆಗ ಕೋಳಿಗಳಿಗೆ ಕಿಡ್ನಿ ಬೇಗ ಡ್ಯಾಮೇಜ್ ಆಗ್ತದೆ.
ಹ್ಮ್
ಯಾಕಂದರೆ ಕೋಳಿಗಳಿಗೆ ನಮ್ಮ ಹಾಗೆ ಮೂತ್ರ ವ್ಯವಸ್ಥೆ ಇರುವುದಿಲ್ಲ, ಬಟ್ ಕಿಡ್ನಿ ಇರ್ತದೆ. ಸೊ ಕಿಡ್ನಿ ಕಾನ್ಸಂಟ್ರೇಟ್ ಯುರಿನೇಷನ್ ಇರುವುದರಿಂದ ಅವರು ಔಷಧಿಯನ್ನು ಕೊಡಬೇಕು. ಇನ್ನೊಂದು ನನ್ನ ಅಡ್ವೈಸು, ಕೋಳಿಗಳಲ್ಲಿ ನಾವು ಪ್ರಯೋಗಾಲಯದಲ್ಲಿ ಸತ್ತ ಕೋಳಿಗಳನ್ನು ಪೋಸ್ಟ್ ಮಾರ್ಟಮ್ ಮಾಡುವಾಗ, ಮರಣೋತ್ತರ ಪರೀಕ್ಷೆ ನಡೆಸುವಾಗ ಏನು ತಿಳ್ಕೊಂಡಿದ್ದೇವೆ ಅಂದರೆ, ಶೇಕಡ ಎಪ್ಪತ್ತೈದು ಕೋಳಿಗಳಲ್ಲಿ ಹುಳ ಇರ್ತದೆ. ನಮ್ಮ ಹೊಟ್ಟೆ ಒಳಗೆ ಏನು ಹುಳ ಇದೆ, ಜಾನುವಾರು ಹೊಟ್ಟೆಗಳಲ್ಲಿ ಹುಳ ಇದೆ, ಅದೇ ಥರ ಕೋಳಿಗಳ ಹೊಟ್ಟೆಗಳಲ್ಲೂ ವಿವಿಧ ರೀತಿಯ ಹುಳಗಳಿದೆ. ಸೊ ನಾನು ಸಜೆಷನ್ ಕೊಡೋದೇನೆಂದರೆ, ಕೋಳಿ ಸಾಕಾಣಿಕೆದಾರರು ಹಳ್ಳಿಗಳಲ್ಲಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಆದರೂ ಹುಳದ ಔಷಧಿ ಕೊಡಬೇಕು. ಉಚಿತವಾಗಿ ನಮ್ಮ ಆಸ್ಪತ್ರೆಗಳಲ್ಲಿ ಸಿಗ್ತದೆ, ಇಲ್ಲಾಂದರೆ ಮೆಡಿಕಲ್ ಶಾಪಲ್ಲಾದರೂ ಸಿಗ್ತದೆ. ಅದಕ್ಕೇನು ತುಂಬ ಕ್ರಯ ಇಲ್ಲ. ನಾವು ರೆಗ್ಯುಲರ್ ಆಗಿ ಹುಳದ ಔಷಧಿಯನ್ನು ಕೊಟ್ಟಾಗ ನಮಗೆ ಮೊಟ್ಟೆ ಸಂಖ್ಯೆ ಜಾಸ್ತಿ ಆಗ್ತದೆ, ಆಮೇಲೆ ಕೋಳಿಗಳ ತೂಕವು ಕೂಡ ಜಾಸ್ತಿ ಆಗ್ತದೆ, ರೋಗ ರುಜಿನ ಬರುವ ಸಾಧ್ಯತೆಯು ಕಡಿಮೆ ಆಗ್ತದೆ. ಸೊ ಖಂಡಿತವಾಗಿ ಇದನ್ನು ನಾನು ಈ ನಿಮ್ಮ ಆಕಾಶವಾಣಿ ಮೂಲಕ ರೈತರಿಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯದು ಡಾಕ್ಟರ್ ವಸಂತಕುಮಾರ್ ಶೆಟ್ಟಿ ಅವರೇ. ಮುಖ್ಯವಾಗಿ ಕೋಳಿ ಸಾಕಾಣಿಕೆ ಅನ್ನುವಂಥದ್ದನ್ನು ಹಳ್ಳಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಉದ್ಯಮವಾಗಿ ಕೂಡ ತಗೊಳ್ಳುವಂಥ ಒಂದು ಪ್ರವೃತ್ತಿ ಇದೆ.
ಖಂಡಿತ.
ಈ ಪ್ರವೃತ್ತಿಯಲ್ಲಿ ಯಾವ ರೀತಿಯಲ್ಲಿ ರೈತರು ಸಾಕಿದರೆ, ಯಾವ ರೀತಿಯ ಒಂದು ಪ್ರಿಕಾಷನ್ಗಳನ್ನೆಲ್ಲ ತಗೊಂಡ್ರೆ ಅವರಿಗೆ ಲಾಭದಾಯಕವಾಗಿ ಮಾಡಬಹುದು, ಯಾವ ರೀತಿ ಹೊಸ ಹೊಸ ಉನ್ನತೀಕರಿಸಿದ ತಳಿಗಳನ್ನು ಸಾಕ್ಬೋದು ಅನ್ನೋದರ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.